ಯಾರು ನಾನೊಬ್ಬ ಪ್ರಜೆ ರೀ, ನಾನು ಕೇಳ್ತೀನಿ, ನನ್ನ ತೆರಿಗೆ ಹಣ ಟೋಲ್ ಆಯ್ತೈತೆ, ಕೇಳಿ, ನೀವೇ ಕೇಳಿ.
ಮಾಡ್ಬೇಡ್ರಿ, ನಿಲ್ಸ್ಬೇಡಿ ನಾನೇ ಕೇಳಿ.
ಮತ್ತೆ ಇನ್ಯಾರು ಮರಿ ನಾನು ಮಾಡ್ತೀನಿ.
MLA ಅವ್ರ ಗಾಡಿನ ಇದು?
ಸರ್, ಇಲ್ಲೇ
ಏನದು ಇದೆಯಲ್ಲ?
ಇದು ಇಂಡಿಕೇಟರ್ ಇದೆ, ಇದಿದೆ, ಕೇಳಿ ನೋಡಿ, ಪೊಲೀಸ ಅಥವಾ ಬೇರೆ. ನೋಡಿ ಸರ್, 7770 777. ಜಿಲ್ಲಾಧ್ಯಕ್ಷರುಗಳು ಸರ್, ಜಿಲ್ಲಾಧ್ಯಕ್ಷರುಗಳು ಬನ್ನಿ ಸರ್.
ಏ ಯಾಕಪ್ಪ ನೋಡಿ ಇಲ್ಲಿ ಸ್ನೇಹಿತರೆ,
KA 34 G 0777 vehicle, ಸರ್ಕಾರಿ ವಾಹನ. ನೋಡೋಣ, ಜಿಲ್ಲಾ ದಂಡಾಧಿಕಾರಿಗಳು
DC ಅವರಾ? ಯಾವ DC? ಅಲ್ಲಿ ಬನ್ನಿ
ಇಲ್ಲೇ ನಿಂತ್ಕೊಳ್ಳಿ.
ಸರ್. ನಮಸ್ಕಾರ. ಇದು ವಾಹನಗಳ ದುರುಪಯೋಗ ಆಗ್ತಿರೋದ್ರ ಬಗ್ಗೆ
ನಾನು ಬಳ್ಳಾರಿ ಆ ಗಾಡಿಯಿಂದ ಬೆಂಗಳೂರು ನಾಳೆ ಬಳ್ಳಾರಿ ಬೆಂಗಳೂರಲ್ಲಿ ಮೀಟಿಂಗ್ ಇದೆ, ಅದಕ್ಕೆ ಬರ್ತೀನಿ.
ಅಲ್ಲ, ಬಟ್ ಈಗ ನಿಮ್ಗೆ ಅದಕ್ಕೆ ಏನಾದ್ರು ನಿಮ್ಮ ಹತ್ರ ಇದೆಯಾ ಸರ್? ಅಂದ್ರೆ ಅಲ್ಲಲ್ಲ, ಈಗ ಜಿಲ್ಲೆಯಿಂದ ಜಿಲ್ಲೆಗೆ ತಗೊಂಡೋಗ್ಬೇಕಾದ್ರೆ ವೆಹಿಕಲ್ನ ಒಂದು
ಸರ್ಕಾರಿ ಕೆಲಸವನ್ನು ಹೆಂಗೆ ಮಾಡಬೇಕು
ಅಲ್ಲಲ್ಲ, ಈಗ ಅದು ಸುತ್ತಲೇ ಇದೆ ಸರ್, ಕೋರ್ಟ್ ಆದೇಶ ಇದೆ, ನೀವು ಜಿಲ್ಲೆಯಿಂದ.
ನೋಡಿ. ಆಯಿತು, ನೀವು ಹೇಳಿದರೆ ನಾನು ನಿಮಗೆ ಉತ್ತರ ಕೊಟ್ಟಿದ್ದೇನೆ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು. ನೀವು ರೈಟಿಂಗಲ್ಲಿ ಕೇಳಿ, ನಾನು ನಿಮಗೆ ರೈಟಿಂಗಲ್ಲಿ.
ಆಯ್ತು, thank you ಸ್ನೇಹಿತರೆ. ಇವರು ಜಿಲ್ಲಾಧಿಕಾರಿ, ತಮ್ಮ ಹೆಸರು ಸರ್?
ಪ್ರಶಾಂತ್.
ನೀವು ಬಳ್ಳಾರಿ DC ಇದನ್ನ? ಓಕೆ, ರಘುನಂದನ್ ಅಂತ.
ನಿಮ್ಮ ಹೆಸರು? ನಿಮ್ಮದು?
ಸತೀಶ್ ಅಂದ್ಬಿಡು.
Okay, thank you sir, thank you. ಇವರು ಜಿಲ್ಲಾಧಿಕಾರಿಗಳು ಬಳ್ಳಾರಿ ಅಂತ ಹೇಳ್ತಾ ಇದ್ದಾರೆ. ಅವರು ಏನ್ ಹೇಳ್ತಾರೆ ಜಿಲ್ಲಾಧಿಕಾರಿ, ಮತ್ತೆ ನಮ್ಗೆ ಆಕ್ಚುಲಿ ಅವ್ರಿಗೆ ಒಂದು ಪತ್ರ ಇರಬೇಕು, ಬಟ್ ಜಿಲ್ಲಾಧಿಕಾರಿಗಳಿಗೆ ಇರ್ಬೇಕಾ ಅದು ಗೊತ್ತಿಲ್ಲ. ನೋಡಿ, ಇನ್ನೊಂದು ಗಾಡಿ ಇದೆ, ಈಗ ಅವ್ರನ್ನ ಇದ್ ಮಾಡಿದೀವಿ. ಅವ್ರ ಹೆಸರು ಹೇಳಿದ್ದಾರೆ ಮತ್ತೆ ಅವ್ರ ನಂಬರ್ ಇದೆ ಅಲ್ವಾ?
ಹಾಂ, ವೆಹಿಕಲ್ ನಂಬರ್ ಇದೆ.
ನಂಬರ್ ಇದೆ, ಅದ್ರ ಮೇಲೆ ನಾವು ನಾಳೆ ಮೀಟಿಂಗ್ ಇದೆ, ಆ ಕಾರಣಕ್ಕೆ ನಾವು ಇವತ್ತು ಬರ್ತಾ ಇದೀವಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಈಗ ಇನ್ನೊಂದು ಗಾಡಿ ಬರ್ತಾ ಇದೆ, ಒಂದ್ ನಿಮಿಷ, ನೀವು ಅದನ್ನ ಸ್ವಲ್ಪ ಅಲ್ಲಿ ಬನ್ನಿ. ಇದು KA 01 GB 58. ಹಾ.
ಇದು ಇದು ಹಾ, ಒಂದ್ ನಿಮಿಷ ಒಂದ್ ನಿಮಿಷ.
क्या हुआ बस बताइए, क्या प्रॉब्लम? हाँ बताइए।
ಯಾವ ಇಲಾಖೆ ಸರ್ ಇದು?
ये तो हेब्बाल का तो
ಹಾ, ಇಲಾಖೆ which department?
गाड़ी गाड़ी तो डीसी ऑफिस का है।
ಹಾ, DC office.
हाँ,
ಯಾಕೆ ಮುಂದೆ ಹೋದ್ರ DC ಅವರಾ? ಹೋಗಿ
ಅಲ್ಲ, ಕನ್ನಡ ಬರೋದಿಲ್ಲ ಇವರಿಗೆ.
मिनिस्टर कार है।
ಮಿನಿಸ್ಟರ್ ಕಾರೇ, ಕಾರಾದ್ರೆ ಮಿನಿಸ್ಟರ್ ಕಾರಾದ್ರೆ ಏನು? ಹಾ, ನಮ್ದು ಬಂಡವಾಳ. ಹಾ, ರುಕು
ಯಾವ ಮಿನಿಸ್ಟರ್ ಇದು?
ಸರ್, ಇದು ಸರ್ಕಾರದ ವೆಹಿಕಲ್.
बोलिए, मुझे बोलिए ना, क्या प्रॉब्लम है सर?
ಬನ್ನಿ ಬನ್ನಿ,
ಈಗ ಕನ್ನಡ ಬರಲ್ವಾ?
हाँ नहीं, हिंदी
ಮತ್ತೆ ಡ್ರೈವರ್ ಯಾರ್ದು ಇದು?
कौन? मैं हूँ ड्राइवर।
ನೀವು ಡ್ರೈವರಾ? ಸರ್ಕಾರಿ ನೌಕರ ನೀವು?
ಇಲ್ಲ
ಹಾ, ಮತ್ತೆ ಸರ್ಕಾರಿ ನೌಕರ ಆದ್ಮೇಲೆ ಗಾಡಿ ಯಾಕೆ ತಗೊಂಬಂದೆ ನೀನು?
ಇಲ್ಲಿ ಬಿಡಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಹಾ,
ಅವ್ರು DC ಅಂತ ಇವ್ರು ನೋಡೋಣ, ಇವ್ರನ್ನ ಹಿಡ್ಕೋಣ. ಅಣ್ಣ ಬನ್ನಿ
ಅಲ್ಲ, ಈಗ ಈತನ ಹತ್ರನು ಏಕ್ ಮಿನಿಟ್ ರುಕೋ.
ಅಣ್ಣ, ಒಂದ್ ನಿಮಿಷ ಇಳ್ಸೋಣ. ಇಳ್ಸಿ ಇಳ್ಸಿ. ಯಾವ ಇಲಾಖೆ ಸರ್ ಇದು ಗಾಡಿ? Health department. ಎಲ್ಲಿಗೆ ಸಂಬಂಧಪಟ್ಟಿದ್ದು? ಯಾವ ಯಾವ ಊರಿಗೆ ಸಂಬಂಧಪಟ್ಟಿದ್ದು? ಬೆಂಗಳೂರು ಅಲ್ವಾ? ಈಗ ಸಂಡೇ ಎಲ್ಲಿಗೆ ಹೋಗಿದ್ರಿ ಸರ್ ಇದು? ಎಲ್ಲಿಗೆ ಹೋಗಿದ್ದು ಗಾಡಿ ಸರ್? ತಮ್ಮ ಹೆಸರು ಸರ್? ಸರ್ ಒಂದ್ ಸ್ವಲ್ಪ ಇಳ್ಸೋಣ, ಪೂರ್ತಿ ಇಳ್ಸೋಣ. ಅವ್ರೇನು ಕೇಳಿಸ್ತಾ ಇಲ್ಲ ಅವ್ರು ಹೇಳ್ತಾ ಇರೋದು.
ಮನೆಗೆ ಹೋಗಿ.
ಅಲ್ಲ ಅಲ್ಲ, ನಾನು ಇದು ಯಾಕೆ ಹೇಳ್ಬೇಕಂತಿಲ್ಲ ಸರ್, ನಾನು ಈ ಪ್ರಜೆ ಟ್ಯಾಕ್ಸ್ ಪೇಯರ್, ನಾನು ಈ ದೇಶದ ಟ್ಯಾಕ್ಸ್ ಪೇಯರ್ ಪ್ರಜೆ. ನೀವು ಟ್ಯಾಕ್ಸ್ ಪೇಯರ್ ಅಲ್ವಾ? ಆದ್ರೆ ಈಗ ಇದು ಕೋರ್ಟಿನ ಮತ್ತೆ ಸರ್ಕಾರ ಸುತ್ತೋಲೆಗಳಿದೆ. ನೀವು ಅಂದ್ರೆ ನಿಮ್ಮ ಉದ್ಯೋಗ ಏನಿದೆ ಅದು ನಿಮ್ಮ ಮನೆಯಿಂದ ಆಫೀಸ್ಗೆ ಹೋಗ್ಲಿಕ್ಕೆ ಇದೆ ಅಲ್ಲ? ಹೌದು ಹೌದು, ಆದ್ರೆ ಹೌದು ಹೌದು ಸರ್, ಆದ್ರೆ ಸ್ಯಾಟರ್ಡೆ ಸಂಡೇ ಇದು ಯಾವಾಗ ರಜೆ ದಿನಗಳಿರುತ್ತೆ, ಸರ್ಕಾರ ರಜೆ ದಿನಗಳಿರುತ್ತೆ, ಅವಾಗ ಏನ್ ತಮ್ಮ ಹೆಸರೇನ್ ಸರ್? ಸರ್ ತಮ್ಮ ಹೆಸರು ಹೇಳಿ. ಇಳ್ಸೋಣ ಒಲಿ ಪೂರ್ತಿ.
ಆ ಕಡೆ ಬನ್ನಿ ಸರ್, ಆ ಕಡೆ ಬನ್ನಿ ನೀವು, ಆ ಕಡೆ
ಅಲ್ಲ ಇವ್ರು ಇಳಿಸಿ ಇಳಿಸಿ ಸರ್, ಇಳಿಸಿ ಇಳಿಸಿ ಇಳಿಸಿ,
ಇಲ್ಲ, ಆ ಕಡೆ ಆ ಕಡೆ ಬನ್ನಿ, ಆ ಕಡೆ ಬನ್ನಿ, ನೀವು ಆ ಕಡೆ ಬನ್ನಿ ಸರ್, ಆ ಕಡೆ
ಗಾಡಿ ಇದು ಮಾಡಿ ಹೇಳಿ ಹೇಳಿ ಸ್ವಲ್ಪ ಇಳಿಸಿ ಸರ್. ಅಲ್ಲ ಅಲ್ಲ ಅಲ್ಲ, ಗಾಡಿ ಬಿಡೋದಿಲ್ಲ ಸರ್, ಗಾಡಿ ಬಿಡೋದಿಲ್ಲ. ಹಾ, ನೀವು ಯಾವ ಹೆಲ್ತ್ ಡಿಪಾರ್ಟ್ಮೆಂಟ್ ಸರಿ, ಆದ್ರೆ ಹೆಂಗೆ ಇದು ಗಾಡಿ ಹೇಗೆ ತಗೊಂಡು ಹೋಗಿದ್ದೀರಾ ಏನು ಅನ್ನೋದು ಬೇಕಲ್ವಾ?
22G11
42 22.
sir. ಈ ಗಾಡಿನೂ ಅಷ್ಟೇ, ಡ್ರೈವರ್ ಎಲ್ಲ ಈತ ಯಾರೋ ಸ್ಪೇರ್ ಡ್ರೈವರ್ನ ಕರ್ಕೊಂಬಂದಿದ್ದಾರೆ.
ಆ ಗಾಡಿ ಆ ಗಾಡಿ. ಹಾ ಹಾ ಹಾ, ಸೂಪರ್.
ನೋಡಿ, ಈ ತರ ದುರ್ಬಳಕೆಯನ್ನ ಎಷ್ಟು ಬಳಸ್ಕೊತಾ ಇದಾರೆ ಗಾಡಿಗಳು ಅಂದ್ರೆ, ಒಂದ್ ಟೋಲ್ ಅಲ್ಲಿ ಇಷ್ಟು ಗಾಡಿ ಹೋಗ್ತಾ ಇದಾವೆ, ಕೆಲವರು ನಿಲ್ತಾನೆ ಇಲ್ಲ ಗಾಡಿಗಳು.
ಇದನ್ನ ಬಿಡ್ಬೇಡಿ ಗಾಡಿ.
ಹಾ, okay okay.
Where can I find that this is the government? Where can I find in the ticket? This is from government.
ಅಲ್ಲ, ಡ್ರೈವರ್ ಅಲ್ಲ ಅಂದ್ಮೇಲೆ ಡ್ರೈವರ್ನ ಇವ್ರು ಸ್ಪೇರ್ ಡ್ರೈವರ್ನ ಹೆಂಗ್ ಕರ್ಕೊಂಬಂದ್ರಿ?
ಹಾ, ನೋಡಿ ಸರ್, ಮತ್ತೆ ಹಿಂದೆ ಕಡೆ.
ಹಾ, ಆತನ್ಗೆ ಕನ್ನಡನೂ ಬರಲ್ಲ, ಇರ್ಲಿ ಓಕೆ. ಸರ್ಕಾರಿ ನೌಕರ್ನ
ಹಾ, ಹೌದಾ
ಮತ್ತೆ ವಿಜಿಲೆನ್ಸ್, ಇದು ವಾಣಿಜ್ಯ ತೆರಿಗೆ ವಿಜಿಲೆನ್ಸ್ ಅಂತಾರೆ ಅವರು.
ಸರ್? ನಂಬರ್ ನಿಲ್ಸ್ಕೊಳ್ಳಿ.
ಇವಾಗ
ಇದೆ ಇದೆ.
ಇರ್ಲಿ. ಓಕೆ ಓಕೆ ಓಕೆ. ಇಲ್ಲೊಬ್ರು ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತ ಇದ್ದಾರೆ, ಅವ್ರೇನು ತೋರ್ಸಾರ ಅಂತಾರೆ. ಈಗ ಗಾಡಿ ಬಿಡ್ಬೇಡಿ, ಇದು ಅವ್ರು ಕೊಡ್ಲಿ ಅವರು.
ಇವ್ರ ಗಾಡಿ ಸರ್, ಇವ್ರ ಗಾಡಿಯಲ್ಲಿ ಡ್ರೈವರ್ ಅಲ್ಲ, ಬೇರೆ ಸ್ಪೇರ್ ಡ್ರೈವರು ಗಾಡಿನ ಹೌದು ಹೊರಗಡೆ ತಗೊಂಡು ಹೋದ್ರು.
ಹಾ ಹಾ ಸ್ಟೇಟ್ ಡ್ರೈವರ್ ತಗೊಂಡು ಯಾರೋ ಗಾಡಿನ ಹೊರಗಡೆ ತಗೊಂಡೋಗಿದ್ದಾರೆ ನೋಡಿ ಸ್ನೇಹಿತರೆ. ಅಣ್ಣ ಇಳ್ಸೋಣ, ಯಾಕಣ್ಣ?
ಮಾತಾಡಿ ಮಾತಾಡಿ ಸತೀಶ್ ಅವರೇ,
ಹಾ,
ನಿಮ್ದು ID card ಕೊಡಿ, ಹೋಗ್ಲಿ.
ಮಾತನಾಡಿ ಮಾತನಾಡಿ ಮಾತನಾಡಿ
ನಿಮ್ದು ID card ಕೊಡಿ, ನಿಮ್ದು ID card ಕೊಡಿ ನಿಮ್ದು.
ಸತೀಶ್ ಅವರು ಮಾತನಾಡಿ, ಏನು ಹೇಳಿದ್ರು?
ಇದು ನೋಡಿ ಸ್ನೇಹಿತರೆ, 114ಗೆ ನಾವು ಕರೆ ಮಾಡೋಣ. 114 ಕರೆ ಮಾಡಿ ಯಾರಾದ್ರು. 112 ಕರೆ ಮಾಡಿ ಸರ್, ಸಾರಿ.
112ಗೆ ಕಾಲ್ ಮಾಡಿ,
112.
ಹಾ
ಗಾಡಿ ಒಬ್ಬರೇ ಡ್ರೈವರು,
ಬಿಡ್ರಿ, ನೀವು ಬಿಡ್ರಿ ಸರ್. ಅದು 112 ಕಾಲ್ ಮಾಡಿ.
ಗಾಡಿ ಒಬ್ಬರೇ ಅವರೇ, ಯಾರು ಇಲ್ಲ, ಅದು ಯಾರಿಲ್ಲ ಹೊಡ್ಕೊಂಡು ಹೋಗ್ತಾರೆ, ನಾನು ಗ್ಯಾರಂಟಿ
112 112.
112ಗೆ ಕಾಲ್ ಮಾಡಿ ಸರ್, 112ಗೆ ಕಾಲ್ ಮಾಡಿ.
ಅವ್ರು ಸತೀಶ್ ಅವರಲ್ಲಿ
ಸತೀಶ್ ಅವ್ರು ಇಲ್ಲಿದ್ದಾರೆ, ಈ ಗಾಡಿ ಹತ್ರ ಇದ್ದಾರೆ ನೋಡಿ. ವಾಹನಗಳ ಯಾವ ರೀತಿಯಾಗಿ ದುರ್ಬಳಕೆ, ಆ ವೆಹಿಕಲ್ ಸಂಖ್ಯೆನೂ ಕೂಡ ಸರ್ ಇಲ್ಲೇ ಸರ್.
ಅದು ಬಿಡ್ಬೇಡಿ, ಗಾಡಿ ಬಿಡ್ಬೇಡಿ.
ಬರೋರ್ ಜಾಗ ಬಿಡಿ, ಬರೋರ್ ಜಾಗ ಬಿಡಿ ಸರ್, ಬರೋರ್ ಜಾಗ ಬಿಡಿ, ಮುಂದೆ ಬನ್ನಿ, ಮುಂದೆ ಬನ್ನಿ ಸರ್.
ಮುಂದೆ ಬರೋಣ.
ಆ ಕಡೆ ಹಾಕ್ಬೋದಾಗಿತ್ತು, ಗಾಡಿ ಪಾಸ್ ಆಗೋವು. ಕೇಳಿ ಸರ್ ಅವ್ರನ್ನ,
ಇದು
ಅವರೊಬ್ಬರೇ ಎಲ್ಲಿದ್ರು?
ಏನಣ್ಣ 112ಗೆ ಕಾಲ್ ಮಾಡಿ ಪೊಲೀಸ್ ಬರಕ್ಕೆ ಹೇಳಿ ಸರ್.
112 ಫೋನ್ ಮಾಡಿ ಪೊಲೀಸ್ ಬರಕ್ಕೆ ಹೇಳಿ. 112 ಫೋನ್ ಮಾಡಿ ಪೊಲೀಸ್ ಬರಕ್ಕೆ ಹೇಳಿ. ಯಾರು ಇವ್ರೆ? ಏನು ಏನು ಇದು? ಹಾ
ಸಾಹೇಬ್ರು
ಸಾಹೇಬ್ರು
ವಿಮಾನ ಅಂತ ಕೊಟ್ಟಿರೋದು
ಏನು ಏನು ಯಾವುದು
MLA ಆಗಿದ್ದಾರೆ.
MLA ಅವ್ರ ಗಾಡಿನ ಇದು?
MLA ಅವ್ರದಲ್ಲ, ಶಾಸಕರ ಭವನದ್ದು MLA service ಮಾಡೋದು
ಹಾ ಹಾ ಹಾ.
ಅಲ್ಲ, ಈ ತರ ಪರ್ಮಿಷನ್ ಹೋಗ್ಬೋದಾ ಭಾನುವಾರ?
ಅಲ್ಲ, ಈಗ ನಂಬರ್ ರಿಕ್ವೆಸ್ಟೆಡ್ ಕೈಂಡ್ಲಿ.
ಸರ್. 24x
ಹಾ, ಇದು ನೋಡಿ ಸ್ನೇಹಿತರೆ, ಇದೊಂದು
ಹಾ,
365 days duty ಇರ್ಬೇಕು.
ಇದಿದೆ. ಇವರು ಒಂದು ಇದನ್ನ ಹಾಕ್ಸ್ಕೊಂಡ್ ಬಂದಿದ್ದಾರೆ, ವೋಚರ್ ಹಾಕ್ಸ್ಕೊಂಡ್ ಬಂದಿದ್ದಾರೆ, ಈ ತರ ಹೋಗ್ತಾ ಇದೀವಿ ಅಂತ ಹೇಳಿ. ಮತ್ತೆ ಇದೆಲ್ಲ ಲ್ಯಾಗ್ ಬುಕ್ ಇದೆ ಸರ್, ಲ್ಯಾಗ್ ಬುಕ್.
ಅದು
ಮತ್ತೆ ಹೆಂಗೆ ಲ್ಯಾಗ್ ಬುಕ್ ಇರ್ಬೇಕಲ್ಲ, ಎಲ್ಲೆಲ್ಲಿ ಓಡಾಡುತ್ತೆ ಅಂತ.
ಇದೆ, ಲಾಗ್ ಬುಕ್ ನಮ್ಮ ಕಬೋರ್ಡಲ್ಲಿ ಇರುತ್ತೆ.
ಕಬೋರ್ಡಲ್ಲ, ಗಾಡೀಲಿ ಇರ್ಬೇಕು.
ಓಕೆ.
ಗಾಡೀಲಿ ಇರ್ಬೇಕು ಲ್ಯಾಗ್ ಬುಕ್. ಯಾಕೆ ಅಂದ್ರೆ ಗಾಡಿ ಇರ್ಬೇಕು ಲ್ಯಾಗ್ ಬುಕ್.
ನ್ಯಾಯಾಲಯನೇ ಕೊಟ್ಟಿದೆ ಲಾಗ್ ಬುಕ್ ಗಾಡಿಯಲ್ಲೇ ಇಡಲೇಬೇಕು ಅಂತ sir.
ಈಗ ಇದೇನಿದು 12 Not paid ಅಂತ ಹಾಕಿದ್ದಾರೆ. ಬಟ್ ಇಲ್ಲಿ ಇದು ಒಂದು ವೋಚರ್ ಹಾಕೊಂಡ್ ಬಂದಿದ್ದಾರೆ.
Sir hello sir,
ಬಟ್ ಈ ಗಾಡಿ ನಂಬರ್ KR 1 ಇಲ್ಲಿ ಲೈವ್ ಅಲ್ಲಿ ಇರುತ್ತೆ, ಅದನ್ನ ನೋಡೋಣ ಮತ್ತೇನೆ.
hello hello ಬಾಮ್ಮ, ಇದು 112
So car trip sheet ಅಷ್ಟೇ ಇದು, ಇದೇನ್ ಬೇರೆ ಏನಲ್ಲ. ಆದ್ರೆ ಆಯ್ತು, ನೀವು ನೋಡಿ ಇವ್ರೆ, thank you. ನಾವು ಮತ್ತೆ ಅಲ್ಲಿ ನಾವು RTI ಮೂಲಕ ತಗೋತೀವಿ.
ಕಾಲ್ ಕಟ್ ಮಾಡಿದ್ರು.
ಈಗ ಇವರಂತೂ ನೋಡಿ ಸ್ನೇಹಿತರೆ, ಗಾಡಿ ಇದನ್ನು ಇದ್ ಮಾಡ್ದೆ ಇಲ್ಲಿ ಏನ್ ಹೇಳ್ತಾರೆ, ವಿಂಡೋನು ತೆಗಿದೆ ಕೂತಿದ್ದಾರೆ, ಆಟ ಮಾಡ್ತಾನೆ. 112ಗೆ ಫೋನ್ ಮಾಡ್ತಾ ಇದೀವಿ, 112 ಫೋನ್ ಮಾಡಿ ಸರ್. ಹಂಗಾಗಿ ಈಗ ಪೊಲೀಸರು ಬರ್ಲಿ, ಇವ್ರನ್ನ ನೋಡೋಣ ಏನ್ ಹೇಳ್ತಾರೆ ಅವ್ರು, ಅವ್ರ ಮುಂದೆ ಹೇಳಿ. ಇದು ಯಾವ ಇಲಾಖೆ ಅಣ್ಣ ಹೇಳ್ಸ್ರಿ?
ಅದು ಗಾಡಿ ಹೋಯ್ತಲ್ಲ, ಅದು ಗಾಡಿ ಹೋಯ್ತಾ?
ಹಾ ಹೋಯ್ತು ಹೋಯ್ತಿರ್ಲಿ. ಯಾವ ಇಲಾಖೆ ಸರ್ ಇದು?
ಸಣ್ಣ ಕೈಗಾರಿಕೆ
ಸಣ್ಣ ಕೈಗಾರಿಕೆ ಮತ್ತು ಗುಡಿ ಕೈಗಾರಿಕೆ ಮತ್ತು ಇನ್ಯಾವುದು ಕೊಡಿ.
ಮಧ್ಯಮ
ಲ್ಯಾಗ್ ಬುಕ್ ಕೊಡಿ, ಲ್ಯಾಗ್ ಬುಕ್ ಕೊಡಿ, ನಿಮ್ದು ID card ಕೊಡಿ, ಲಾಗ್ ಬುಕ್ ಕೊಡಿ.
ಒಬ್ರು ಅಬ್ಸರ್ವ್ ಮಾಡ್ತಾರೆ ಹಿಂದೆ, ಅಲ್ಲಿ ಯಾರು ನೋಡಿ,
ಹಲೋ ಸರ್, ತೆಗಿತಿಲ್ಲ.
ಯಾರು 112 ಇದು ಯಾವ ಯಾವ ಲಿಮಿಟ್ಸ್ ಬರುತ್ತೆ?
112.
ಸರ್, ಇದು ಚಿಕ್ಕಜಾಲ ಬರುತ್ತೆ.
ಸಾಕಿ ಅವ್ರಿಗೊಂದು ಫೋನ್ ಚಿಕ್ಕಜಾಲ ಅಥವಾ
ಸರ್, ಹೊಯ್ಸಳ ಇದು ಮಾಡೋಣ
ಚಿಕ್ಕಜಾಲ ಬರುತ್ತಲ್ಲ, ಹೊಯ್ಸಳ ಇದೆಯಾ? ಮಾಡಿ ಮಾಡಿ, ಪೊಲೀಸ್ ಕರ್ಸಿ ಒಟ್ನಲ್ಲಿ ಇಲ್ಲಿಗೆ. ನಾನು ಹಿಂದಿ ಮಾತಾಡ್ತಾನೆ, ಇವನ್ ಹೆಂಗಪ್ಪ ಡ್ರೈವರ್ ಆಗ್ತಾನೆ
ಅದೇ ಇವತ್ತೇ ನೋಡಿದೆ ಆತ ಹಿಂದಿ ಮಾತಾಡ್ತಾನೆ, ಹೆಂಗೆ ಡ್ರೈವರು ನೀವೆಲ್ಲ ಹೆಂಗೆ ಡ್ರೈವರ್ ಆದ್ರಿ?
ಹಾಕೊಂಡ್ಬಿಡ್ತಾ ಇದಾರೆ ಸರ್ಕಾರ ಗೌರ
ಹಾ,
ಅಲ್ಲ, ಕರ್ನಾಟಕದವ್ರಿಗಿರೋ ಕನ್ನಡ ನನ್ನ ಮಕ್ಳಿಗೆ ಬೆಲೆ ಇಲ್ಲ, ಎಲ್ಲಿಂದ ಬಂದಿರೋ ಬಿಕಾರಿ ನನ್ನ ಮಕ್ಳ ಕೈಲಿ ಬೆಲೆ ಇದೆ?
ಡ್ರೈವರ್ಗಳಾಗಿ ಅಂತ ನನಗೆ.
ಇಲ್ಲಿ ಅವೆಲ್ಲ ಮಾತಾಡ್ಬಾರ್ದು,
ಇರ್ಲಿ, ಲೈವ್ ಆಗ್ತಿರ್ತದೆ.
ಏನ್ ಸರ್ ನಮ್ಮನ್ನ ಎಂತೆಂತ ಮಾತಾಡ್ತಾರೆ.
ಲೈವ್ ಇದೆ, ಜನ ನೋಡ್ತಾ ಇರ್ತಾರಲ್ಲ ಹಂಗಾಗಿ.
ಅಲ್ಲ, ಅಲ್ಲಿ ಅದ್ರಲ್ಲಿ ಏನಿದೆ ಎಂತ?
ಅಲ್ಲ ಕರೆಕ್ಟು, ಅದು ನಮಗೆ ಕೆಲಸ ಇಲ್ಲ ಏನಿಲ್ಲ.
ಓಕೆ, ನೀವು ಇದು ಮಾಡಿ, ಬಟ್ ಮಕ್ಕಳು ಅಂತೆಲ್ಲ ಬೇಡ.
ಯಾಕೆಂದ್ರೆ ನ್ಯಾಯಯುತವಾಗಿ.
ಮೇಡಮ್ ಒಂದು ನಿಮಿಷ ಸತ್ಯ ಮಾತಾಡಿ.
ಹಲೋ ಸರ್,
ಮೇಡಮ್ ಮೇಡಮ್
ಹಾಂ ಮ್ಯಾಮ್, ಇದು 112 ಇಂದ ಇದು ಟೋಲ್, ಸಾದಹಳ್ಳಿ ಟೋಲ್ ಹತ್ರ ಬರಬೇಕಾಗಿತ್ತು ಮ್ಯಾಮ್.
ಏನಿಲ್ಲ, PM system block ಮಾಡಕ್
ಅಲ್ಲ, 112ಗೆ ತಾನೇ ಈಗ ಪೊಲೀಸು ಇಲಾಖೆಗೆ ತಾನೇ ಬಂದಿರೋಂಥದ್ದು. ಸರ್ಕಾರಿ ವಾಹನವನ್ನ ದುರ್ಬಳಕೆ ಮಾಡ್ಕೊಂತ ಇರೋಂಥದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಒಂದು ಅಭಿಯಾನವನ್ನ ಮಾಡ್ತಾ ಇದೀವಿ. ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ವೆಹಿಕಲ್ ಅಲ್ಲಿ ಪರ್ಮಿಷನ್ ಇಲ್ಲೋದಿಲ್ಲ. ಹಾಗಾಗಿ ಬಂತ ಎಲ್ಲ ವೆಹಿಕಲ್ಗಳು ಇಲ್ಲಿದ್ದಾವೆ. ಅದಕ್ಕೆ ನಮಗೆ 112 ಸಹಾಯ ಬೇಕಾಗಿದೆ, ಪೊಲೀಸ್ನವ್ರನ್ನ ಕಳ್ಸ್ಕೊಡ್ಬೇಕು ತಾವು.
ವೋಚರ್ ಹಾಕೊಂಡ್ ಬಂದಿದ್ದೀರಾ ನೀವು?
Sadahalli toll ma'am,
ಇದೆಯಾ ನಿಮ್ಗೆ? ಅಲ್ಲಿ ವೋಚರ್ ಹಾಕೊಟ್ಟಿದಾರಲ್ಲ ನಿಮ್ಗೆ?
Sadahalli toll, Sadahalli international airport gate, Sadahalli toll ಹತ್ರ ಇದು ನಡೀತಾ ಇರೋಂಥದ್ದು. Near by police station Chikkajala ಬರುತ್ತೆ.
ನೋಡಿ ಸ್ನೇಹಿತರೆ, ಈ ತರ ಒಂದು ಬುಕ್, ಲಾಕ್ ಬುಕ್ ಅಂತ ಇದು ಲಾಕ್ದಲ್ಲ, ಇದು ಟ್ರಿಪ್ ಶೀಟ್ ಲೆಕ್ಕ ಬರುತ್ತೆ.
ಸತೀಶ್ ಅಂದ್ಬಿಟ್ಟು ಮ್ಯಾಮ್.
ಎಷ್ಟು ಕಿಲೋಮೀಟರ್ ಏನು ಓಡಿದೆ ಅಂತ ಗಾಡಿ ಎಲ್ಲ. ಆ ಟ್ರಿಪ್ ಶೀಟ್ ಇದು Karnataka limited M ಅಂತ ಈ ತರ ಬುಕ್ದಲ್ಲಿ ಈ ತರ ಬರ್ಕೊಂಡ್ ಬರ್ತಾ ಇದಾರೆ.
Okay ma'am, okay, thank you sir.
ನನಗೆ ಲಾಸ್ಟ್ ಆಗಿದೆಯಲ್ಲ
ಬಟ್ ನೋಡಿ ಇದನ್ನ ಕ್ಲಾರಿಟಿಯಾಗಿ ಸರ್, ಇದು ಇದು ಅದೇ ಅಲ್ಲ, ಡೇಟ್ ವೈಸ್
ಅದು ಇದ್ರಲ್ಲಿ ಇದೆಯಾ? ಲಾಗ್ ಬುಕ್ ಅಲ್ಲಿ ಇದಿರ್ಬೇಕು. ಒಂದ್ ನಿಮಿಷ ಇದ್ ಕೊಡಿ, ಹಾಕಿದಾರಾ? ಇವತ್ತು ಟ್ರಿಪ್ ಶೀಟ್ ಅಣ್ಣ ಇದು.
ಡೇಟ್ ಇಲ್ಲ, ಡೇಟ್
ಅಲ್ಲ, ಆದ್ರೆ ನೀವು ಲಾಗ್ ಬುಕ್ ಅಲ್ಲಿ ಇದಾರ್ಬೇಕಲ್ಲ, ಅದು 1:07 ಲಾಸ್ಟ್ ಆಗಿದೆ ಅಲ್ವಾ? ಹಾ ಹಾ, ಅದನ್ನೇ ಅದಕ್ಕೇನೆ ಎಲ್ಲರೂ ಅಲ್ಲಿ ಎಂಟ್ರಿ ಮಾಡಿ ಹೋಗ್ಬೇಕು. ಆಯ್ತು, ಈ ಟ್ರಿಪ್ ಶೀಟ್ ಒಂದು ಮಾಡ್ಕೊತೀವಿ.
Loud speaker ಇಡಿ ಸರ್.
ಹಾ ಹಾ, ಅಲ್ಲ ಅದು ಲೈವಲ್ಲಿ ಇರುತ್ತೆ.
ಸರ್ ಹೇಳಿ ಸರ್. ಏನ್ ಹೇಳಿ?
ಹಾ, ಇದು ಇದು ಇಲ್ಲಿ ಇಲ್ಲಿ ತಗೊಳ್ಳಿ ಇದು.
ಪ್ರಾಬ್ಲಮ್ ಏನಿಲ್ಲ, ಇದು ಗೌರ್ಮೆಂಟ್ ವೆಹಿಕಲ್ ಇದೆ ಅಲ್ವಾ, ಅದನ್ನ ಇವಾಗ ಪ್ರೈವೇಟ್ ಡ್ರೈವರ್ ಇಟ್ಕೊಂಡು ಯೂಸ್ ಮಾಡ್ತಾ ಇದಾರೆ ಗಾಡಿ.
Thank you. ಆಯ್ತು,
ಹಾ, DC ಅವರು ಆರ್ಡರ್ ಮಾಡಿದಾರಾ?
Log book.
But log book ಬೇಕಲ್ವಾ?
ಬನ್ನಿ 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 ಇವ್ರೆ. ಮುಂದೆ ಬರೋಣ, ಮುಂದೆ ಬರೋಣ.
ಅಲ್ಲ ಅಲ್ಲ, ನೀವು ನಿಜನೇ ಹೇಳ್ತಾ ಇರ್ಬೋದು, ಆದ್ರೆ ಏರ್ಪೋರ್ಟಿಗೆ ಹೋಗಿ ಪ್ರೂಫ್ ಬೇಕಲ್ವಾ?
ಈ ಪೊಲೀಸ್ ಬರ್ತಾರೆ
ಲಾಗ್ ಬುಕ್ ಬೇಕಲ್ವಾ ಸರ್? ಲಾಗ್ ಬುಕ್ ಎಲ್ಲಿಗೆ ಹೋಗಿದ್ದಾರೆ, ಎಲ್ಲಿಗೆ ಬಂದಿದ್ದಾರೆ ಅಂತ ಲಾಗ್ ಬುಕ್.
ನೋಡಿ ಇಲ್ಲಿ ಏನಂತೆ.
ಸರ್ ಟಿಕೆಟ್ ಇದೆ ಓಕೆ, ಅದು ನೀವು ಪ್ರೈವೇಟ್ ಆಗಿ ಹೋಗಿ ಪರ್ಸನಲ್ ಆಗಿ ಹೋಗ್ತಾ ಇರ್ಬೋದಲ್ವಾ ನೀವು?
ಅಲ್ಲಲ್ಲ, ಏನಿದೆ ಒಂದ್ ನಿಮಿಷ.
ನೋಡಿ ಎಷ್ಟು ಇರ್ಬೇಕು ನೋಡಿ ಇವ್ರಿಗೆ.
ಯಾರು, ಯಾವ ಇಲಾಖೆ? ಹಲೋ ಹಲೋ
ದುಡ್ಡು ತಿಂತಾರೆ, ನಮ್ ಟ್ಯಾಕ್ಸ್ ದುಡ್ಡು ಎಷ್ಟು ಇರ್ಬೇಕು ನೋಡಿ ಇವ್ರಿಗೆ.
ಹಲೋ, ಹೇಳಿ ಸರ್, ಹೇಳಿ.
AC ಒಳಗೆ ಕುತ್ಕೊಂಡವ್ರೆ. ಹಾ, ನಮ್ ಟ್ಯಾಕ್ಸ್ ದುಡ್ಡು
ನೋಡಿ ಸರ್, ಮುಂದೆ ಬರಕ್ಕೆ ಹೇಳಿ ಸರ್ ದಯವಿಟ್ಟು.
ಎಷ್ಟು ಹೇಳಿದ್ರು ಬರ್ತಾ ಇಲ್ಲ ಸರ್ ಅವರು.
ಗಾಡಿ ಎಮರ್ಜೆನ್ಸಿ ಬಂದ್ರೆ ಗಾಡಿ ಪ್ರಾಬ್ಲಮ್ ಆಗುತ್ತೆ, ಮುಂದೆ ಬರ್ಸಿ.
ಮುಂದೆ ಬನ್ನಿ ಸರ್, ಸರ್ ಮುಂದೆ ಬನ್ನಿ.
ಅಣ್ಣ
ಹಲೋ, ಮುಂದೆ ಬನ್ನಿ ಸರ್.
ಬನ್ನಿ, ಬಾಣ ಮುಂದಕ್ಕೆ ಬರೋಣ, ಇದೊಂದ್ ಸ್ವಲ್ಪ ಮುಂದೆ ಬರೋಣ, ಇಲ್ಲಿ ಬರೋಣ
ಹಾ, ಮತ್ತೆ ಕರೆಕ್ಟ್ ಆಗಿದ್ರೆ ಯಾಕ್ರಿ ಭಯ ಬೀಳ್ತೀರಾ?
ಅಲ್ಲಲ್ಲ ಸರ್, ಒಂದ್ ನಿಮಿಷ. ಅದು ಯಾರೇ ಆಗಿದ್ರು ಒಂದು ಪರ್ಮಿಷನ್ ಅಂದ್ರೆ ಈ ಸಂಡೇ ಅಥವಾ ಇದ್ರ ಔಟ್ ಆಫ್. ಸರಿ ಸರ್, ನಿಮ್ KAS officer ನಿಮ್ಗೆ ಗೊತ್ತಲ್ವಾ ಸರ್? ನಿಮ್ಗೆ ಪ್ರೈವೇಟ್ ಅಲ್ಲ, ನನಗೆ ಗೊತ್ತು, ಇದು ಸರ್ಕಾರಿ ಗಾಡಿನೇ, ಇದು ಸರ್ಕಾರಿ ಗಾಡಿನೇ, ಸರ್ಕಾರಿ ಗಾಡಿಲಿ ಇರ್ಬೇಕಾದ್ರೆ.
ಸರ್. ಇದು ಕಾಲ್ ಮಾತಾಡಿ ಸರ್, ಅವರದ್ದು ಹೊಯ್ಸಳದು.
ಯಾರು ಹೊಯ್ಸಳ ಸರ್ ಇದೇನಾ
ನಾವು ಮಾತಾಡಿ,
ಅಲ್ಲ, ಬಟ್ ಇಲ್ಲಿರೋರ್
ಕಾಲಿಂಗಲ್ಲಿ ಇದೆಯಾ?
ಹಾಂ ಈಗ ಮಾತಾಡಿ ನೋಡಿ.
ಹತ್ರ ಅಲ್ಲ ಸರ್ ನಾನು ಹೇಳೋದು, ಇಲ್ಲಿರೋರ್ ಹತ್ರ ಆದ್ರೂ ಇದು ಡ್ರೈವರು ಇದಲ್ಲ, ಗೌರ್ಮೆಂಟ್ ಅವರಲ್ಲ.
ಫೋನ್ ತೆಗೀರಿ ತೆಗೀರಿ.
ಮತ್ತೆ ಇಲ್ಲಿ ಯಾರೋ ಒಬ್ರು ಇದಾರೆ, ಅವರು ಡ್ರೈವರ್. ಹಾ ಹಾ,
ಯಾವ್ದದು?
ಅಲ್ಲ, ಅಟ್ಲೀಸ್ಟ್ ಆ ಪ್ರತಿನಾದ್ರೂ ಕೊಡಿ ಸರ್ ನಿಮ್ಗೆ.
ಯಾರ್ದು ನಂಬರ್ ಫೋನು?
ಅದು ಆರ್ಡರ್ ಆಗಿರೋ ಪ್ರತಿನೋ ಅಥವಾ ಇದಕ್ಕೆ ಏನೋ
ನಮ್ಮ ಇವ್ರದ್ದು ನಂಬರ್. ಹಾಂ ಮಾಡಿ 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 ಕರ್ಸಾಗಿ.
ಈಗ ಇರ್ಲಿ. ಈಗ ಒಂದ್ ಕೆಲಸ ಮಾಡಿ, ಇದು ಗಾಡಿ ನಂಬರ್ ಇದು ತಗೊಳ್ಳಿ.
ಹಾಂ,
ಇದನ್ನ ಇವರು ಯಾರೋ ಯಾವ ಮಿನಿಸ್ಟರ್ ಇದ್ದಾರೆ ಅವರು?
K01B 5886.
ಸ್ವತಃ ಶೋಭಾ ಕರಂದ್ಲಾಜೆ ಅವ್ರದಂತೆ ಗಾಡಿ, ಅವ್ರನ್ನ ಬಿಟ್ಟು ಬರ್ತಾ ಇದೀವಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದಾರೆ. ಇದು ಹೋಗ್ಲಿ, ಅದ್ರ ನಾವು ಒಂದು ಇದನ್ನ ತಗೊಂಡಿದೀವಿ. ಮತ್ತೆ ಅವ್ರು ಬಟ್ ಆದ್ರೆ ಇಲ್ಲಿ ಯಾರು ಡ್ರೈವರ್ ಇದ್ದಾನೆ ಅಥವಾ ಅವ್ರು ಯಾರು ಇವ್ರಿದ್ದಾರೆ, ಅವ್ರು ಯಾರ್ದು ID card ಇಲ್ಲ ಅಥವಾ ಇದಕ್ಕೆ ಸಂಬಂಧಪಟ್ಟದ್ದು ಇದು ಯಾರ್ಯಾರೋ ತಗೊಂಡು ಓಡಿಸೋ ತರ ಇದೆ ಇದು.
hello ಹಲೋ
ಯಾರು ಹೋಗ್ತಿದಾರೆ, ಯಾರು ಬರ್ತಾರೆ, ಏನು ಒಂದು ಅಂದಾಜೆ ಇಲ್ಲ.
ಹಲೋ,
ಹಂಗಾಗಿ ಇದು ಹೋಗ್ಲಿ. ಬಟ್ ಆದ್ರೆ ಇದೆಲ್ಲದ್ರ ಮೇಲೆ ನಾವು ಒಂದು RTI ಮುಖಾಂತರ ಒಂದಿಷ್ಟು ಮಾಹಿತಿ ತಗೊಂಡು ಹೋಗ್ಲಿ ಬಿಡಿ,
ಯಾರು ಹೇಳಿದ್ದು? ಹಾ,
ಹ್ಞೂ
ಹಲೋ,
ಮಾಹಿತಿ ತಗೊಂಡು.
ಹಾಂ, ಆದರೂ ಡ್ರೈವರು ನಮ್ಮ ಕಡೆಯವರಲ್ಲ.
ಯಾರು?
ಡ್ರೈವರು ಏನು DL ಇದೆಯೋ ಇಲ್ವೋ? DL ಏಕ್ಯಾ? DL ಐತೆ ಎಲ್ಲ ಕರ್ನಾಟಕದ, ಯಾವ್ದು ನಿಮ್ಮ ದೇಶದ? ಹಾ ಅಲ್ಲ, ಹಾ ನಿಂದು DL international DL.
ನಮ್ದು ಸ್ಟೇಟ್.
ದಿಕ್ಕಾ ದಿಕ್ಕಾ ದಿಕ್ಕಂಗ್ ನಾವು ಹಿಂದಿ ಕಲಿಯಂಗ ಆಗ್ಬಿಟ್ಟೈತೆ ನಿಮ್ ಕತೆ ಎಲ್ಲ ನೋಡಿದ್ರೆ.
DL ತೋರಿಸಿ.
ಹಾ ನೋಡಿದ್ರೆ ಯಾವ್ದು ನಮ್ಮ ಕಡೆ ಅಲ್ವೇ ಅಲ್ಲ, ಯಾವ್ದು ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸಾ? ಹಾ, ಇದು ಅವರ ಡ್ರೈವಿಂಗ್ ಲೈಸೆನ್ಸು ನೋಡ್ಕೊಳ್ಳಿ.
West Bengal driving licence.
West Bengal driving licence ನಮ್ಮ ಕಡೆ ಕರ್ನಾಟಕದಲ್ಲಿ ಅದು ನಡೆಯುತ್ತೆ ಹೆಂಗೋ ಒಂದಷ್ಟು. ದಯವಿಟ್ಟು RTO office ಅಧಿಕಾರಿಗಳು ಇವ್ರ ಬಗ್ಗೆ ಗಮನ ತಗೊಬೇಕು. ಓಕೆ,
ಇಲ್ಲ ಸರ್, ಸರ್ಕಾರದವ್ರು ಏನು ಮಾಡೋದು ನಡೀತದೆ.
ಅದೇ ಅದೇ
ಅದೇ ಹಂಗೆ ಆಗಿರೋದು. ಅಮಾಯಕರು, ಬಡವರು, ಅಮಾಯಕರು ಕೆಲಸ ಮಾಡೋರು ಅವ್ರು ಸಾಯೋವರೆಗೂ ಜೀವನ ಮಾಡ್ಕೊಂಡು ಸಾಯ್ತಾ ಇರ್ಬೇಕು.
ಹಂಗೆ ಇರ್ಬೇಕು, ಹಂಗೆ ಇರ್ಬೇಕು.
VIPಗಳು ಏನ್ ಮಾಡೋದು ನಡೀತದೆ, ಕೊಲೆ ಮಾಡೋದು ನಡೀತದೆ, ಅವ್ರ ಇಷ್ಟ ಬಂದಂಗೆ ಯಾವನ್ ಹಿಂದಿಯವನ್ ಬೇಕಾದ್ರೂ ಇಟ್ಕೊಬೋದು, ತಮಿಳ್ ಬೇಕಾದ್ರೂ ಇಟ್ಕೊಬೋದು.
ನೋಡಿ, ಅವ್ರು AC ಬಿಟ್ಟು ಅಡಿ ಕಳಿತಿಲ್ಲ. ಜಾಗ ಬಿಡಿ, ಹೋಗ್ಲಿ ಅವ್ರು ಪಾಸಾಗಿ ಬಂದ್ರು ಹೊಯ್ಸಳ ಬಂದ್ರು.
ಇಲ್ಲ, ಇವ್ರಿಗೆ ಒಂದ್ಸರಿ ಹೇಳಬಿಡೋಣ ಈ ತರ ಯೂಸ್ ಮಾಡಿದಾರೆ ಅಂತ.
ಮುಂದೆ ಬಿಡಿ ಅವ್ರ ಜಾಗ, ಪೊಲೀಸ್ ಮುಂದೆ.
ದೇವನಹಳ್ಳಿ ರಸ್ತೆ, ಏರ್ಪೋರ್ಟ್ ಇಂದ ಎಂಟ್ರಿ ಆಗ್ತೀವಲ್ಲ
ಸರ್, 112 ಬಂತು.
Sadahalli. Sadahalli gate, Sadahalli gate toll, Sadahalli toll madam, Sadahalli toll. ಬನ್ನಿ ಗಾಡಿ. ಚಿಕ್ಕನಹಳ್ಳಿ ಅಲ್ಲ ಇದು, ಯಾವ್ದು ಯಾವ ಸ್ಟ್ರೀಟ್ ಬರ್ತತ್ರ ಇಲ್ಲಿ? ಯಾವ ಸ್ಟ್ರೀಟ್ ಬರ್ತತ್ರ? ಚಿಕ್ಕಜಾಲ, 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 ಚಿಕ್ಕಜಾಲ. ಹಾ, ಅಲ್ಲಿಗೆ ಕಳಿಸಿ ಮೇಡಮ್. ಟೋಲ್
ರೋಹನ್ ಸರ್, ರೋಹನ್ ಸರ್ ಇಲ್ಲಿಗೆ ಬನ್ನಿ. ಇಲ್ಲಿ ಇವ್ರೇನು ಹೊರಟುಬಿಟ್ಟವರು.
ಅಲ್ಲ, ಶನಿವಾರ ಭಾನುವಾರ ಗಾಡಿಗಳ
ಇವ್ರು ಹೋಗ್ತಾ ಇದ್ದಾರೆ, ಇವ್ರು ಹೋಗ್ತಾ ಇದ್ದಾರೆ, ಇವ್ರು ಹೋಗ್ತಾ ಇದ್ದಾರೆ.
ಇಲ್ಲ, ನೀವು ನೀಡ್ತೀನಿ. ಹೌದು, ಇನ್ನೊಂದು ಒಂದು ಲೈವ್ ಕೊಡಿ ನೀವು.
ನಾನು ಮಾಡ್ತೀನಿ, ನೀವು ಅಲ್ಲಿಗೆ ಬರ್ಬೇಕು. ಇಲ್ಲ ಬಿಟ್ಬಿಡಿ, ಯಾಕಂದ್ರೆ ಅದು ಹಂಗ್ ಬರುತ್ತೆ.
ಲೈವ್ ಕೊಡಿ. ಅಲ್ಲಿ ಲೈವ್, ಅಲ್ಲಿ ಲೈವ್.
ಇಲ್ಲಿ ಇಲ್ಲಿರಿ, ಇಲ್ಲಿರಿ, ನೀವು ಇಲ್ಲಿರಿ
ಹಾಂ, ಇಲ್ಲ, ನೀವು ನಾ ಇಟ್ಕೊಂಡು ಹೋಗಿ, ನೀವು ಹೋಗಿ.
ಬನ್ನಿ, ಇವ್ರನ್ನ ಇಟ್ಕೊಳ್ಳಿ. ಈಗ ಅವ್ರು ನೋಡಿ ಅದೇನಾಗಿದೆ, ಈಗ ಇವ್ರನ್ನ ಈ ಗಾಡಿ ಬಿಟ್ಟು ಅವರು ಹೋಗ್ಬೇಕು, ಬೇರೆ ಅವರು ಪ್ರೈವೇಟ್ ಗಾಡಿಲಿ ಹೋಗ್ಬೇಕು. ಯಾಕೆಂದ್ರೆ ಶನಿವಾರ ಭಾನುವಾರ ಸರ್ಕಾರಿ ರಜಾದಿನದಲ್ಲಿ ಅವರ ಖಾಸಗಿ ಇದಕ್ಕೆ ಉಪಯೋಗಿಸುವಾಗಿಲ್ಲ.
ಆಯ್ತು, ಅದನ್ನ ಒಪ್ಕೊಳ್ಳೋಣ, ನಾನು ಒಪ್ಕೊಳ್ತೇನೆ ಬಿಡೋಣಲ್ಲ.
ಇವತ್ತು ರಜಾ ಅಲ್ವಾ? ಇವತ್ತು ಡ್ಯೂಟಿ ಅಂತ ಇರಲ್ಲ ಅಲ್ವಾ?
ಅದು ಸೆಪರೇಟ್
ಇವತ್ತು ಡ್ಯೂಟಿ ಅಂತ ಇಲ್ಲ ಅಲ್ವಾ? ಡ್ಯೂಟಿ ಅಂತ ಇಲ್ಲ ಅಲ್ವಾ ಇವತ್ತು?
ರಜಾ ಯೂಸ್ ಮಾಡಂಗಿಲ್ಲ.
ಹಂಗಾಗಿ ನೋಡಿ ಈಗ ಈ ಗಾಡಿ ಅವ್ರು ಯಾರು ಏನು ಗೊತ್ತಿಲ್ಲ, ಅವ್ರು ಎಲ್ಲಿಗೆ ಹೋಗಿದ್ದಾರೆ.
ರಜಾ ಯೂಸ್ ಮಾಡ್ಲಿಕ್ಕೆ ಅವರು ಇಟ್ಕೊಂಡಿರ್ಬೇಕು.
ಮತ್ತೆ ಇನ್ನೊಂದು ಒಂದು ಒಂದು ಹೇಳ್ತೀನಿ ಕೇಳಿ, ಇಲ್ಲಿ ಒಂದು ಗಾಡಿ ತಾಲೂಕು ಹೋಗ್ಲಿಕ್ಕೆ ಅಥವಾ ಜಿಲ್ಲೆ ಜಿಲ್ಲೆಗೆ ಹೋಗ್ಲಿಕ್ಕೆ ಅವರ ಮೇಲಾಧಿಕಾರಿಗಳ ಜೊತೆ ಒಂದು ಇದನ್ನ ತಗೊಂಡಿರ್ಬೇಕು. ಈಗ ಸರ್ಕಾರದಿಂದ ಅಥವಾ ಮೇಲಾಧಿಕಾರಿಗಳಿಂದ ಒಂದು ಏನ್ ಹೇಳ್ತೀವಿ, ಆದೇಶ ಪ್ರತಿಯನ್ನು ಇಟ್ಕೊಂಡಿರ್ಬೇಕು ಅವರು. ನೋಡಿ ಅಲ್ಲಿ ಹೋಯ್ತು ನೋಡಿ ಅಲ್ಲಿ. ಈಗ ಅದ್ ನಾವು ನಿಮ್ಗೆ 112 ಫೋನ್ ಮಾಡಿದೀವಿ, ನಿಮ್ಗೆ 112 ಏನ್ ಬಂದಿಲ್ಲ,
ಅಣ್ಣ, ನೀವು ಈ ಕಡೆ ಬರೋಣ, ಅವ್ರಿಗೆ ಜಾಗ ಬಿಡ್ರಣ್ಣ.
112 ಫೋನ್ ಮಾಡಿದ್ವಿ ನೋಡಿ. ಇವರು ಇದನ್ನ ಇದು ದುರ್ಬಳಕೆ ಆಗ್ತಾ ಇದೆ, ದುರುಪಯೋಗ ಆಗ್ತಾ ಇದೆ. ಇದನ್ನ ಅವ್ರನ್ನ ಅವ್ರು ಇಳ್ದು ಹೋಗ್ಬೇಕು.
ಏನ್ ಅಲ್ಲ, ಶೋಭಾ ಕರಂದ್ಲಾಜೆ ಅಂದ್ರೆ ಏನು, ಯಾವ ರೀತಿಯಾಗಿ ನೀವು ಹೇಳೋಂಥದ್ದು?
ಅಲ್ಲೆಲ್ಲ ಇರ್ಲಿ, ಅವರು ಅವ್ರಿಗೆ ಅದು ಇದಿರ್ತದೆ, ಅದು ಓಕೆ.
ಹಾ,
ಇದು ಈ ಗಾಡಿ ಇದು ಮಾಡಿ
ಈ ಗಾಡಿಯಲ್ಲಿ ನೀವೇ ಗ್ಲಾಸ್ ಓಪನ್ ಮಾಡಿಸಿ ಏನು ಎತ್ತ ಅಂತ ವಿಚಾರನ ಕೇಳಿ
ಇಲ್ಲ, ನಿಮ್ದು ID cards ಇಲ್ಲ, ನಿಮ್ದು ಇದಿಲ್ಲ, ಏನೂ ಇಲ್ಲ, ನಿಮ್ದೆಲ್ಲ ಇದು ಮಾಡ್ಕೋಬೇಕು ನೀವು.
ಸರ್.
ಖಾಸಗಿ ಅಲ್ಲದೆ ಈಗ ಅವ್ರ ID card ನೋಡಿ, ಅವ್ರ ID card ಇಲ್ಲ, ಏನೂ ಇಲ್ಲ. ಅವರು ಯಾರೋ ಒಬ್ಬ ಅವನು ಯಾರೋ ಹಿಂದೆ ಮಾಡಿಸ್ತಾ ಇದ್ದಾರೆ.
ಕ್ಲೋಸ್ ಮಾಡಿ ಹೇಳಿ.
ಈ ಕಡೆ ಬನ್ನಿ, ಗಾಡಿ ಬರುತ್ತಲ್ಲ
ಬನ್ನಿ ಸರ್.
ಏನಂತೆ ಏನಂತೆ ಏನು ಹೇಳಿದ್ರು
ಹೋಯ್ತು, ಅದ ನೋಡಿ ಗಾಡಿಗಳನ್ನ.
ಹೈಕೋರ್ಟ್ ಜಡ್ಜ್ ಅಂತ, High court judge,
ಸರ್? ಹಾ, ಹೈಕೋರ್ಟ್ ಜಡ್ಜ್ ಅಂತೆ.
ಅಲ್ಲ ಸರ್, ಆಗ್ಲಿ ಅಲ್ಲಿ ಹೇಳ್ಬೇಕಲ್ಲ ಅವರು.
ಅಲ್ಲ ಸರ್, ಅವ್ರಿಗಿದೆ ಅಂತಲ್ಲ ಈಗ ಅವ್ರ
ನೋಡೋಣ, ಚೆಕ್ ಮಾಡೋಣ, ಚೆಕ್ ಮಾಡ್ಬಿಟ್ಟು ಮಾತಾಡೋಣ. ಎಲ್ಲ ಸೈಡ್ ಹಾಕೊಂಬಿಡಿ ಗಾಡಿ. ಇವತ್ತು ಸಂಡೇ ಬಂದ್ರೆ ಕುಡ್ಬಿಟ್ಟು ಹಿಂಗೆ ಬಂದ್ಬಿಡ್ತಾರೆ ಬೈಕಲ್ಲಿ. ಮೊನ್ನೆ ನಾವು ಹಿಂಗೆ ಮಾತಾಡ್ತಾರೆ, ಹಿಂದೆ ಬಂತು.
112 ಬಂದಿದೆ, ನೋಡೋಣ ಅದ್ರ ಬಗ್ಗೆ ಯಾವ ರೀತಿಯಾಗಿ ಇವರು ವಿಚಾರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತೇವೆ.
ಅಲ್ಲ, ಹೈಕೋರ್ಟ್ ಜಡ್ಜ್ ಆದ್ರು ಈ ಭಾನುವಾರ ಅವ್ರಿಗೆ ಇದು ಮಾಡ್ಬೇಕು ಅಂತ ಏನಿಲ್ಲ.
ಅಲ್ಲ, ಲಾಗ್ ಬುಕ್ ಅಂತ ಇದೆಯಲ್ಲ,
ID card ತೋರಿಸಿಲ್ಲ, ಇದು ಮಾಡಿಲ್ಲ. ಹೈಕೋರ್ಟ್ ಜಡ್ಜ್ ಆದ್ರೆ ಅವ್ರು ತಡಿ ಅವ್ರಿಗೆ ಗೊತ್ತಾಗಲ್ವಾ? ರೂಲ್ಸ್ ಗೊತ್ತಿರ್ತಲ್ವಾ ಹೈಕೋರ್ಟ್ ಜಡ್ಜ್ಗಳಿಗೆ?
ಅಲ್ಲ ಇರೋ ಲೆಕ್ಕದಲ್ಲಿ ಅವ್ರಿಗೆ ಹೈಕೋರ್ಟ್ ಜಡ್ಜ್ ಆಗಿರೋರಿಗೆ ಅವ್ರಿಗೆ ರೂಲ್ಸ್ ರೆಗ್ಯುಲೇಷನ್ ಗೊತ್ತಿರ್ಬೇಕು ಇವತ್ತಿನ ಏನಿದೆ ಅಂತ. ಇವರೇ ಕಳ್ಸ್ಕೊಡಿ ಅಂತವ್ರೆ.
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ. ಅಲ್ಲಲ್ಲ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ದೆಲ್ಲ ಕೆಲಸ, ನೀವು ಹೊರಡಿ, ನೀವು
ಅಲ್ಲ ಅಲ್ಲ ಅಲ್ಲ, ಯಾರು ಇಲ್ಲಿ ಇಲ್ಲಿ ಒಂದ್ ನಿಮಿಷ ಇರಿ ಅವ್ರೆ. ನಾವೇ
ಹೊರಡಿ ನೀವು.
ಅಲ್ಲ, ಈಗ ಇದಕ್ಕೆ ಹೇಳುವಂಥದ್ದು.
ಈ ತರ ಬಂದ್ಬಿಟ್ಟು ಇದಕ್ಕೆ ಹೇಳೋದು.
ಇರ್ಲಿ ಇರ್ಲಿ. ಈಗ ಹೆಂಗೆ ಅದ್ ನೋಡೋಣ, ಅದ್ ಹೆಂಗ್ ಓಡಿಸ್ತಾರೆ ಅವ್ರು ನೋಡೋಣ.
ಹಾ ಬಂಧುಗಳೇ ನೋಡಿ, ಪೊಲೀಸ್ನವ್ರು ಬಂದಿದ ತಕ್ಷಣ
ದುರುಪಯೋಗ ಆಗ್ತಾ ಇದೆ ಅಂತ ಅನ್ಬಿಟ್ಟು ನಾವು ಪೊಲೀಸರನ್ನ ಕರ್ಸಿದ್ರೆ ಅವ್ರು ಅದನ್ನ ಬಿಡಿಸ್ತಾ ಇದ್ದಾರೆ ಹೊರಡಿ ಹೊರಡಿ ಅಂತ. ನಮ್ದಲ್ವಂತ ಕೆಲಸ ನೋಡ, ಯಾರು ನಿಮ್ದೇ ಮಾಡಿ ಅಂತ ಹೇಳೋಣ ಅಲ್ಲಿ ಅಟ್ಲೀಸ್ಟ್. ಈಗ ಅವರೇ ಸ್ವತಃ ಅವರು FIR ಮಾಡ್ಲಿ ಅವರು.
ಗಾಡಿ ನಂಬರ್ FIR ಮಾಡ್ಕೊಡ್ರಿ.
ಅಲ್ಲ, ಗಾಡಿ ನಂಬರ್ ಇರ್ಲಿ, ಅವ್ರು ಬರ್ಲಿ.
ಫೋನ್ ಕೊಡಿ ಸರ್, ಚೆನ್ನಾಗಿರೋದು ಒಂದು ಫೋಟೋ ಹೊಡ್ಕೊಡಿ.
ಈಗ ತಿರ್ಗಾ ಇನ್ನೊಬ್ರು ಕಂಪ್ಲೇಂಟ್ ಹಾಕಿರಲ್ಲ ಯಾರು, ನೀವೇನಾ?
ಈ ಹೆಲ್ತ್ ಡಿಪಾರ್ಟ್ಮೆಂಟ್ ನಮ್ದೇ ಇವ್ರ
ಈಗ ಇನ್ನೊಂದು ಬರ್ತಾರೆ.
ಗೊತ್ತಿಲ್ಲ.
ಫೋಟೋ ಹೊಡೀನ್ರಿ, ಫೋಟೋ.
ಯಾರ್ ಕೆಲಸ
ಹಾಂ
ನಿಮ್ದು ಯಾಕೆ ಮಾಡ್ತಾರ ನೀವು?
ಯಾರು? ನಾನೊಬ್ಬ ಪ್ರಜೆ, ನಾನು ಕೇಳ್ತೀನಿ, ನನ್ ತೆರಿಗೆ ಹಣ ಪೋಲಾಯ್ತೈತೆ, ಕೇಳಿ, ನೀವೇ ಕೇಳಿ.
ಮಾಡ್ಬೇಡ್ರಿ, ನಾನೇ ಕೇಳಿ, ನನ್ ಮಾಡ್ಬೇಡಿ ಯಾರು ದುಡ್ಡು
ಮತ್ತೆ ಇನ್ನಾರು ಮರಿ ನಾನು ಮಾಡ್ತೀನಿ, ನಿಮ್ಗೆ ಏನೋ ಇದ್ರೆ ನೋಡಿ. ಇಲ್ಲ ಇಲ್ಲ ಇಲ್ರಿ, ನಾನು ಮಾಡ್ತೀನಿ ನಿಮ್ಗೆ. ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ರೀ.
ಯಾರು ದುಡ್ಡು ಅದು?
ಅದನ್ನೇ ಅದೇ ಕಂಪ್ಲೇಂಟ್ ಮಾಡೋಣ. ಅದು ಬಿಟ್ಬಿಟ್ಟು ನೀವು
ನೀವು ಬೇಕಿದ್ರೆ ನಮ್ಮ ಕೇಸ್ ಹಾಕಿ.
ಈರಣ್ಣ
ಕಳ್ಸ್ಕೊಟ್ಬಿಟ್ರೆ ಹೆಂಗಾಗತ್ತೆ?
ಕೇಳಬಾರ್ದು ಅಂತಿಲ್ಲ, ಯಾರ್ ದುಡ್ಡು ಸರ್ ಅದು?
ಅಲ್ಲ ಅಲ್ಲ ಅಲ್ಲ, ಹಾ, ಯಾರು ಹಾಕೋದ್ ಮತ್ತೆ?
ಯಾರ್ ದುಡ್ಡು ಅದು?
ಇನ್ಸ್ಪೆಕ್ಟರ್ ಹಾಕ್ತಾರ, ಬರ್ತಾರೆ.
ಹಾಕ ಕೇಳಿ, ಹಾಕ ಕೇಳಿ.
ದುಡ್ಡು ಯಾರ್ದು? ಗಾಡಿ ದುಡ್ಡು, ಡೀಸೆಲ್ ದುಡ್ಡು ಯಾರ್ದು?
ನಾನ್ ಹೇಳೋದು ಒಂದ್ ನಿಮಿಷ. ಇದು ಪೋಲ್ ಆಗ್ತಿದೆ ಸರ್ಕಾರ, ಸಾವಿರಾರು ಕೋಟಿ ಹಣ ಪೋಲ್ ಆಗ್ತಿದೆ.
ಸಾಹೇಬ್ರು ಫೋನ್ ಮಾಡಿ
ನಾವ್ ಕೇಳಂಗಿಲ್ಲ, ನೀವ್ಯಾರು ಹೇಳಕ್ಕೆ?
ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ. ಹೌದು, ಯಾಕೆ ಹೆಂಗ್ ಕೇಳ್ತಾರ ನೀವು?
ನಾನ್ ಕೇಳಂಗಿಲ್ಲ, ನೀವ್ಯಾರು ಹೇಳಕ್ಕೆ?
ಹೆಂಗ್ ಕೇಳ್ತಾರ ನೀವು? ಯಾವ ಆಧಾರದ ಮೇಲೆ ಯಾರ್ದು ದುಡ್ಡು?
ಹೆಂಗ್ ಹೆಂಗೆ? ನಾನ್ ಪ್ರಜೆ, ನಾನ್ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಟ್ಯಾಕ್ಸ್ ಕಟ್ತಾ ಇದ್ದೀನಿ ನಾನ್ ಟ್ಯಾಕ್ಸ್ ಕಟ್ತಾ ಇದ್ದೀನಿ ನಾನು.
ಯಾರ್ದು ದುಡ್ಡು? ನಿಲ್ಲಿಸ್ತಾರೆ ಹಾಗಾದ್ರೆ? ಅಲ್ಲ ಸರ್, ಯಾರ್ದು ಸರ್ ದುಡ್ಡು? ಪರ್ಮಿಷನ್ ಇದೆ ಅಂತ ಹೇಳ್ತಾರಲ್ಲ ಅವ್ರು.
ಕಷ್ಟಪಟ್ಟು ಹಣ ದಿನ
ಪರ್ಮಿಷನ್ ತೋರಿಸಿ ಸರ್, ಪರ್ಮಿಷನ್ ತೋರಿಸ್ಲಿ. ಪರ್ಮಿಷನ್ ತೋರಿಸ್ತೀರೇನೆ ಏನಿದು?
ಇಲ್ಲ ರೀ, ನನ್ ನೋಡಿ, ನೀವು ಬಂದು ತಿಳ್ಕೊಂಬನ್ನಿ.
ಇದು ನಿಮ್ಮಂತವ್ರಿಗೆ ಇದು ಅದು ಸರಿ ಇಲ್ಲ.
ಯಾರು ಅವ್ರೆ, ದಯವಿಟ್ಟು ಕೇಳಿ, ನೀವು ರೂಲ್ಸ್ ತಿಳ್ಕೊಂಬನ್ನಿ.
ಅದು
ನಾವು ಎಲ್ಲ ತಿಳ್ಕೊಂಡ್ ಮಾಡ್ತಾ ಇರೋದು. ಸರ್ಕಾರ ಸುತ್ತೋಲೆ ಸ್ವತಃ ಕೋರ್ಟ್ ಆದೇಶ ಇದೆ, ಅವರು ಕೋರ್ಟ್ ಜಡ್ಜ್ ಆಗಿ ನಮ್ಗೇನ್ ಸಮಸ್ಯೆ ಇಲ್ಲ.
ಏನಂತ ಆದೇಶ ಇದೆ? ಕೊಡಿ ಕೊಡಿ,
ಹಾ ನೋಡಿ, ನಿಮ್ ನಂಬರ್ ಕೊಡಿ, ಕಳ್ಸ್ಕೊಡ್ತೀನಿ. ಇಲ್ಲೇ ನೋಡಿ, ಇಲ್ಲೇ ಕೊಡಿ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಕಳ್ಸೋದ್ ಬೇಡ, ಹಾರ್ಡ್ ಕಾಪಿ ಕೊಡಿ, ಮತ್ತೆ ಸಾಫ್ಟ್ ಬೇಡ, ಹಾರ್ಡ್
ಇಲ್ಲಿ ಸ್ಯಾಟರ್ಡೆ ಸಂಡೇ
ಹೈಕೋರ್ಟ್ ಕೂಡ ಆರ್ಡರ್ ಮಾಡಿದ್ದೆ, ಫೋನಲ್ಲೇ ತೋರಿಸ್ಬೋದು ಅನ್ನೋದನ್ನ ತೋರಿಸ್ತಾ ಇದೆ, ನೋಡ್ಕೊಳ್ಳಿ.
ಶನಿವಾರ ಎಲ್ಲ ಮಾಡ್ಬೋದು, ಎಲ್ಲರೂ ಮಾಡ್ಬೋದು, ಅದಕ್ಕೆ ಇದಿದೆ. ಆದ್ರೆ ಶನಿವಾರ ಭಾನುವಾರ, ಶನಿವಾರ ಭಾನುವಾರ ನೀವು ಅಂತ ತಿಳ್ಕೊ. ಅಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ ನೋಡಿ ನೋಡಿ, ಇಲ್ಲೊಂದಿಷ್ಟು ಸರ್ಕಾರಗಳ ಸುತ್ತೋಲೆಗಳಿದೆ.
ಅವ್ರು ಏನ್ ಹೇಳಿದ್ರು ಅವ್ರು ಅರ್ಥ ಮಾಡ್ಕೊಳೋರು ಬಿಡಿ ಸರ್. ಅವ್ರದ್ದೇ ಅವ್ರದ್ದು ರೂಲ್ಸ್ ಪ್ರಕಾರ ಹೇಳ್ತಾರೆ ಅವರು.
ಅಲ್ಲ, ಇರ್ಲಿ ಇರ್ಲಿ ಇರ್ಲಿ.
ಅಧಿಕಾರಿಗಳು ಏನ್ ಮಾಡ್ತೀರಾ?
ಅದಕ್ಕೆ ಈ ತರ ನಮ್ ಸಮಾಜ ಈ ಹಾಳಾಗ್ ಹೋಗ್ತಾ ಇರೋದಲ್ಲ.
ಅಲ್ಲ, ಬೇರೆ ಗಾಡಿಗಳು ನೋಡಿ, ಬೇರೆ ಗಾಡಿಗಳು ನೋಡಿ, ಬೇರೆ ಗಾಡಿಗಳು ನೋಡಿ.
ಅಲ್ಲ ರೀ, ಒಬ್ಬರು ನಾವು ಏನೋ ಸಮಾಜ
ನಾವು
ಒಳ್ಳೇದ್ ಮಾಡ್ತಾ ಇದೀವಿ
ಸರಿ
ಕೆಲ್ಸ ಇಲ್ದೇನೆ
ನಾವಿಲ್ಲಿ.
ಕೆಲಸ ಕಾರ್ಯಗಳನ್ನ ಬಿಟ್ಟು ನಿಮ್ ಕೆಲಸ ನಾವು ಮಾಡ್ತಾ ಇದೀವಿ
ಸರಿ ಮಾಡೋಕಿನ ಬದಲು ಅವ್ರನ್ನ ಮಜಾ ಮಾಡಕ್ ನೋಡ್ತಾರೆ.
ಇಬ್ಬರು ಸ್ಟೇಷನ್ ಅವರು ಬರ್ಲಿ,
ಗಾಡಿ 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 ಕರ್ಕೊಂಡು ಅಲ್ಲ ಗಾಡಿ ಅಲ್ಲಲ್ಲ ಗಾಡಿ ಬರೋದಲ್ಲ ಬರೋದಲ್ಲ ಬರೋದಲ್ಲ.
ಅವ್ರು ಬರ್ತಾರೆ ಬನ್ನಿ ನೀವು. ಅವರು ಬರ್ತಾರೆ, ಅವ್ರನ್ನ ಕರ್ಕೊಂಡ್ ಬರ್ತಾರೆ, ನಾನೇ ಕರ್ಕೊಂಡ್ ಬರ್ತಾನೆ.
ಇದ್ರ ಮೇಲೆ ಬೇಕಾದ್ರೆ ನಾವು ಕಂಪ್ಲೇಂಟ್, ನಿಮಿಷ, ನಾವು ಕಂಪ್ಲೇಂಟ್ ಹೇಳಿ, ನಾವು ಕಂಪ್ಲೇಂಟ್
ಕಂಪ್ಲೇಂಟ್ ಮಾಡಿ, ಇದ್ರ ಮೇಲೆ ಮಾಡಿ ಕರ್ಕೊಂಡ್ ಬರ್ತೀನಲ್ಲ ನಾನು.
ತೆಗಿಬಾರ್ದು ಅಂತಾರೆ ನೀವು.
ಕೊಡ್ತೀವಿ. ಈಗ ಗಾಡಿ ತೆಗಿಂಗಿಲ್ಲ ಗಾಡಿ ಇದನ್ನ.
ಅವ್ರು ಬನ್ನಿ ಸ್ಟೇಷನ್
ಅಲ್ಲಲ್ಲ,
ಸರ್. ಏನ್ ರೂಲ್ಸ್ ಗೊತ್ತಿದ್ದು ಮಾತಾಡ್ತಾ ಇದ್ದೀರಾ?
ನಾವ್ಯಾಕೆ ಬರ್ಬೇಕು?
ಇರೋ ಲೆಕ್ಕದಲ್ಲಿ ನೀವು ಸೀಸ್ ಮಾಡ್ಬೇಕು, ಬೇರೆ ವೆಹಿಕಲ್ ಹೋಗಂಗ್ ಮಾಡ್ಬೇಕು. ಎಲ್ಲ ಗೊತ್ತಿದ್ದು ನೀವು ಮಾತಾಡ್ತಾ ಇದ್ದೀರಲ್ಲ, ಮತ್ತೆ ಏನ್ ನಡೀತಾ ಇದೆ ಇಲ್ಲಿ?
ಈಗ ಕ್ಯಾಮ್ರಾ ಇದೆಯಲ್ಲ, ಎಲ್ಲ ರೆಕಾರ್ಡ್ ಆಗಿದೆ ಅಲ್ವಾ ಇದು ಎಲ್ಲ?
ಯಾವ್ದು ಸರ್? ಎಲ್ಲಿ ಕ್ಯಾಮ್ರಾ ಎಲ್ಲ ಎಲ್ಲಿದೆ? ಅವ್ರದ್ರಲ್ಲಿ ಇದೆಯಾ? ಮತ್ತೆ ನಾಳೆ ನಮ್ಮ ಮೇಲೆ ಇದು ಮಾಡ್ಬೋದು, ಅದಕ್ಕೋಸ್ಕರ ನಾವು ಮಾಡ್ತಾ ಇದೀವಿ ಸರ್.
ಅವ್ರು ಬೇಡ, ಈಗ ನಾನು ಮಾಡಿದ್ದೀನಿ, ನೀವು ಮಾಡಿದಿ, ಪ್ರೂಫ್ ಇದೆಯಲ್ಲ,
ನಿಮ್ಮ ಇದು ಏನಿದೆ ಗೊತ್ತಾ? ಈ ಗಾಡಿನ ಸೀಸ್ ಮಾಡ್ಬೇಕು, ಅವ್ರನ್ನ ಬೇರೆ ವೆಹಿಕಲ್ ಅಲ್ಲಿ ಇದು ಮಾಡ್ಬೇಕು.
ಆಯ್ತು ಮಾಡೋಣ.
ಮತ್ತೆ ಇವ್ರನ್ನ
ಅದಕ್ಕೆ ಕರಿ ಬನ್ನಿ ಸ್ಟೇಷನ್.
ಸರ್, ಈ ಗಾಡಿ ತಗೊಂಡು ಹೋಗಿಲ್ಲ, ನೀವು ಗಾಡಿ ಸೀಸ್ ಮಾಡ್ತೀವಿ, ಇವ್ರನ್ನ ಬೇರೆ ಅವ್ರು ಕಳ್ಸ್ಬಿಡ್ತೀವಿ.
ನಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ ಇಲ್ಲಿ ಯಾರು ಕೆಲಸ ಯಾರು ಮಾಡ್ತಾರೆ? ಇರೋ ಲೆಕ್ಕದಲ್ಲಿ ನೀವು ಮಾಡ್ಬೇಕಾಗಿರೋ ಕೆಲಸ.
ಅಲ್ಲ, ನೀವೆಲ್ಲ ಬರೋದ್ ಬೇಡ, ನೀವು ಒಂದಿಬ್ಬರು ಬನ್ನಿ ಸಾಕು, ಮಿಕ್ಕವ್ರು ಇಲ್ಲೇ ಇರಿ.
ಚಂದ್ರಶೇಖರ್ ಅವ್ರು, ನಿಮ್ಗೆ ಕಾನೂನು ಗೊತ್ತಿಲ್ಲ. ಚಂದ್ರ ನಾಯಕ್, ನೀವು ಕಾನೂನು ತಿಳ್ಕೊಬೇಕು. ಸುಮ್ನೆ ಇಲ್ಲ ಅಂತಂದ್ರೆ ನಮ್ಮ ಮೇಲೆ ನೀವು ಅಪವಾದನೆ ಹೊರ್ತಾ ಇದ್ದೀರಾ.
ಈಗ ನಾವಿಲ್ಲಿ
ಅವ್ರು ಹೇಳ್ತಾರೆ ಸಾಹೇಬ್ರು ಸಿಂಗಲ್ ಸ್ಟಾರು, ನೀವು ಹಿಡಿಯಂಗೆ ಇಲ್ಲ ಅನ್ಬೋಡ.
ಅಲ್ಲ, ಸೀಸ್ ಮಾಡ್ಕೊಂಡು ಹೋಗಿ ಅಂತ ಕಳ್ಸ್ಬಿಟ್ರೆ ಯಾವ ಲೆಕ್ಕಾಚಾರ ಅವರು?
ಸಾರ್ವಜನಿಕರ ಆಸ್ತಿ ಕಂಬೆ ನಮ್ದು.
ಮಾಡ್ಬೋದು,
ಯಾರು ಕೇಳಬಾರ್ದು ಸರ್,
ಮತ್ತೆ
ಮಾಡ್ಬೇಡ ಅಂತ
ಯಾರು ಧ್ವನಿ ಎತ್ತಬಾರ್ದು.
ಸಾರ್ವಜನಿಕರ ಆಸ್ತಿ ಹೋಗ್ತಾ ಇದೆ ಅಂತಂದಾಗ ಬಾಯ್ ಬಡ್ಕೊಂತ ಇದೀವಿ.
ಅಲ್ಲ, ಯಾರು ಧ್ವನಿ ಎತ್ತಬಾರ್ದು ಇಲ್ಲಿ. ಯಾರು ಊಟ ಮಾಡ್ತಾರ ಅವ್ರು ಊಟ ಮಾಡ್ಕೊಂಡು ತಿನ್ಕೊಂಡು
ಮತ್ತೆ ಅವ್ರು ಹೋಗಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಇಬ್ರನ್ನ.
ಅಲ್ಲ, ನಿಮ್ಮಲ್ಲಿ ಯಾರೊಬ್ರು ಬನ್ನಿ ಅಷ್ಟೇ.
ಸರ್ ಬರಂಗಿಲ್ಲ, ನೀವು ಇಲ್ಲಿ FIR ಮಾಡ್ಬೇಕೀಗ.
ಇಲ್ಲ ಬರಲ್ಲ. ಈ ಗಾಡಿ seize ಮಾಡಿ ಸರ್, ಅವ್ರು ಬೇರೆ ಗಾಡಿ
ಇಲ್ಲೇ ಮಾಡ್ಕೊಂಡು ಇಲ್ಲೇ ನೀವು ಸೀಸ್ ಗಾಡಿ ಸೀಸ್ ಮಾಡ್ಕೊಂಡು ತಗೊಂಡೋಗ್ಬೇಕು ನೀವು.
ಅದಿದೆ ಅದು ರೂಲ್ಸು.
ಮಾಹಿತಿ ಕೊಟ್ಟಿದ್ದೀನಿ.
ಬೇರೆ ಇದ್ರಲ್ಲಿ ಹೋಗ್ಲಿ,
ಬೇರೆ ಇದ್ರಲ್ಲಿ ಕಳ್ಸ್ಬೇಕು, ಇಲ್ಲ ಅವರೇ ಹೋಗ್ಬೋದು.
ಬೇರೆ ಗಾಡಿ ಎತ್ಕೊಂಡು ಹೋಗ್ಲಿ, ಬೇರೆ ಖಾಸಗಿ ಗಾಡಿ ತಗೊಂಡು ಹೋಗ್ಲಿ.
ನಾವು ಅವ್ರ ಮೇಲೆ ಮಾಡ್ತಾ ಇಲ್ಲ, ಗಾಡಿ ಮೇಲೆ ಮಾಡ್ತಾ ಇರೋಂಥದ್ದು.
ನಮ್ಗೆ ಗಾಡಿ ಬಿಡಿ, ಅವ್ರು ಖಾಸಗಿ ಆಗಿ ಹೋಗಿ ತಗೊಂಡು ಹೋಗ್ಲಿ. ನಮ್ಗೇನ್ ಅಬ್ಜೆಕ್ಷನ್ ಇಲ್ಲ ಅದ್ರಲ್ಲಿ.
ಅಲ್ಲ, ಅವ್ರ ಅಧಿಕಾರಿನೇ ನಾವೇನ್ ತಡಾಕಿಲ್ಲ ಸರ್.
ನಾವು ನಾವು ಎಲ್ಲ ಇದ್ ಮಾಡೋದ್ ಬೇಡ.
ನಮ್ಮ ಜನಗಳ ಟ್ಯಾಕ್ಸ್ ದುಡ್ಡದು ಆಯ್ತಾ, ಗೌರ್ಮೆಂಟ್ ಅವರು ಎಲ್ಲ ನಮ್ ಟ್ಯಾಕ್ಸ್ ದುಡ್ಡದು
ವಾಹನ ನಮ್ದು, ಡೀಸೆಲ್ ನಮ್ದು, ಡ್ರೈವರ್ ನಮ್ದು,
ಈಗ ನಾವು ಅವ್ರಿಗೆ ಒಂದ್ ನಿಮಿಷ, ಕೇಳಿ.
ಆಯ್ತಾ. ಅರ್ಥ ಮಾಡ್ಕೊಬೇಕು ನೀವು. ಒಂದ್ ನಿಮಿಷ ಇರಿ, ಅರ್ಥ ಮಾಡ್ಕೊಬೇಕು ನೀವು
ನಾವು ನೋಡಿ ಸರ್,
ಕೆಲವೊಂದು ಇಲಾಖೆಗಳಿಗೆ
ಸರ್. ಒಂದ್ ನಿಮಿಷ ಅಲ್ಲೆಲ್ಲ ಇರ್ಬೋದು.
ಹಿರಣ್ಣವ್ರೆ ಒಂದೇ ಹೇಳ್ತೀನಿ ಕೇಳಿ, ಇರ್ಬೋದು, ಇರ್ಲಿ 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 ಇರ್ಲಿ, ನಾನು ಹೇಳ್ತೀನಿ, ಒಂದ್ ನಿಮಿಷ.
ನೀವೇ ಸರ್ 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 ನೀವೇ ನಮ್ಮನ್ನ ಕೇಳಕ್ ಅಂತ ಹೇಳ್ತಿದ್ದೀರ
ಒಂದ್ ನಿಮಿಷ ಇರ್ರಿ,
ಸರ್ ಒಂದ್ ನಿಮಿಷ.
ನೀವೇ ಮಾತಾಡ್ತೀರಾ?
ಮಾತಾಡಿ ಮಾತಾಡಿ.
ಈಗ ನೋಡಿ ಸರ್, ನಾವು ಅವ್ರ ಹೇಳ್ತೀನಿ
ಕೂಗಾಡಿದ್ರೆ ಸಮಸ್ಯೆ ಬಗೆಹರಿತದ.
ಇಲ್ಲ ಇಲ್ಲ, ನಾವು ಕೂಗಾಡ್ತಿಲ್ಲ.
ಎಲ್ಲ ಕೂಗಾಡ್ಬಿಟ್ರೆ ಮತ್ತೇನ್ ಅರ್ಥ ಅದಕ್ಕೆ?
ಮಾತಾಡಿ ಮಾತಾಡಿ ಮಾತಾಡಿ.
ಮಾತಾಡಕ್ ಯಾರು
ನೀವ್ ಹೇಳೋದಕ್ಕೆ ನಾವು
ನಾವು
ಬೇಡ ಏನಪ್ಪ?
ಮಾತಾಡಿದ್ದಷ್ಟೇ.
ಈಗ ಒಂದೇ ಒಂದೇ ಹೇಳ್ತಾ ಇರೋದು ಸರ್, ಒಂದ್ ನಿಮಿಷ.
ಜೋರ ಮಾತಾಡ್ಬಿಟ್ರೆ
ಇಲ್ಲ ಸರ್,
ನಾವು ಜೋರ
ಎಲ್ಲರೂ ಸಮಸ್ಯೆ ಬಗೆಹರಿತದ.
ನಾವು ಇವ್ರಿಗೆ
ಮಾತಾಡ್ತಾ
ಮಾತಾಡಪ್ಪ,
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಈರಣ್ಣವ್ರೆ, ಇವ್ರು ಮಾತಾಡ್ತಾವ್ರೆ, ಮಾತಾಡಿ ಸರ್.
ಏನ್ ಗೊತ್ತಾ, ನಾವ್ ಇವ್ರಿಗೆ ಕರೆದ್ಬಿಟ್ಟು ಇವ್ರ ಮೇಲೆ ದಬ್ಬಾಳಿಕೆನೋ ದೌರ್ಜನ್ಯ ಮಾಡಿಲ್ಲ.
ನಾನು ಅದನ್ನ ಹೇಳ್ತಾ ಇಲ್ಲ.
ನಾವೇನ್ ಗೊತ್ತಾ, ಇವ್ರದೊಂದು ID card ಕೊಡಿ.
ಓಕೆ ಓಕೆ ಸರ್, ಗಾಡಿ ಬರ್ತಾ ಇದ್ದೀವಿ, ಸ್ವಲ್ಪ ಮಾತಾಡಿ.
ಎಸೆನ್ಷಿಯಲ್ ಸರ್ವಿಸ್ ಇದೆಯಾ?
ಹೋಗಿ ನೋಡಿ. ಅಲ್ಲಲ್ಲ, ಇದೆ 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 ಇದೆ, ಬಟ್ ಆದ್ರೆ ಹೇಳ್ತೀನಿ ಕೇಳಿ ಸರ್.
ಎಸೆನ್ಷಿಯಲ್ ಸರ್ವಿಸ್ ಇದೆಯೇನಪ್ಪ? ಈಗ ನಮ್ಮ ಪೊಲೀಸ್ ಆಫೀಸರ್ ಸರ್ ಮಧ್ಯದಲ್ಲಿ ಓಡಾಡ್ತಾ ಇರ್ತಾರೆ.
ಸರ್ ಈಗ ನಾನು ಒಂದು ಹೇಳ್ಬಿಡ್ತೀನಿ ನಿಮ್ಗೆ, ನಾನು ಇವ್ರನ್ನ ಎಸೆನ್ಸ್ ಸರ್ವಿಸ್ ಯಾವ ಸರ್ವಿಸ್ ನಿಮ್ದೇನು ಅಂತ ಏನು ಕೇಳಿಲ್ಲ ನಾನು.
ಹೇಳಿ ಹೇಳಿ.
ನಾವು ಜಸ್ಟ್ ನಿಮ್ದು ID card ಕೊಡಿ, ಗಾಡಿ ಯಾವ್ದು ಇದಾಕಿದ್ದು ಅಂತ ಅಟ್ಲೀಸ್ಟ್ ಅದು ಹೇಳಿದ್ರೆ ಎಸೆನ್ಷಿಯಲ್ ಸರ್ವಿಸ್ ಅಂತ ಹೇಳಿದ್ರೆ ನಾವು ಬಿಟ್ಕೊಳ್ಳಿ. ಸರಿ ಸರ್ ಆಯ್ತು ತಪ್ಪಾಯ್ತು ನಮ್ದೇನೆ ಅಂತ ಅಂದ್ಬಿಟ್ಟು ಬೇಕಿದ್ರೆ ಕೈ ಮುದ್ಬಿಟ್ಟು ಹೋಗಿ ಸ್ವಾಮಿ ಅಂತೀವಿ
ಮಾಡೋ ಕೆಲಸ ಕೆಟ್ಟದ್ದು ಅಂತ ನಾನು ಯಾವತ್ತೂ ಹೇಳಿಲ್ಲ.
ಅಲ್ವಾ?
ಮಾಡಿ
ಆದ್ರೆ ಇವರು ಇಷ್ಟೊತ್ತವರೆಗೂ ಓಪನ್ ಮಾಡಿಲ್ಲ, ಇವ್ರೇನಾದ್ರು ಬೇರೆ ರೀತಿಲಿ ಇದ್ ಮಾಡ್ಕೊಂಡು ಅವ್ರು ಕೆಲಸ ಮಾಡಿದ್ದಾರೆ.
ಅಲ್ಲಿ ಅಲ್ಲಿ
ಬರೋಣ ಬರೋಣ, ಬನ್ರಿ ಈ ಕಡೆ ಬನ್ರಿ.
ಸರ್ ಸರ್ ಅಲ್ಲಿ ನೋಡಿ ಮಾತಾಡ್ಲಿಕ್ಕೆ ಹೇಳ್ತಾರೆ. ಸರ್ ಸರ್ ಅಲ್ಲಿ ಅಲ್ಲಿ ಹೋಗಿ, ಅಲ್ಲಿ ಅಲ್ಲಿ ಅಲ್ಲಿ.
ನಮಸ್ಕಾರ. ಏನಿಲ್ಲ ಅಲ್ಲ ಅಲ್ಲ ಯಾವ
ಹಾ.
ಕ್ಷೇತ್ರ? ಬನ್ನಿ ಆ ಕಡೆ ಅಲ್ಲಿ ಬನ್ನಿ, ಅವ್ರು ಮಾತಾಡ್ತಾರಂತೆ. ನಮಸ್ಕಾರ
ಇಲ್ಲೇ ಇಲ್ಲೇ ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ.
ನಮಸ್ಕಾರ, ನಿಲ್ಸ್ಬಿಟ್ಟು ಹೇಳ್ಬೋದು. ಒಂದ್ ನಿಮಿಷ ಸರ್, ಹೇಳಿ ಸರ್, ಹೇಳಿ.
ಹೇಳ್ತೀನಿ. ನಾನು ನಿಮ್ಮ ಅಧ್ಯಕ್ಷ ರವಿಕೃಷ್ಣ ರೆಡ್ಡಿ ಗೊತ್ತು, ಅವ್ರ ಹತ್ರ ನಾನು ಮಾತಾಡಿದ್ದೀನಿ.
ಹಾ ಹಾ
ನಾನು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಎಕ್ಸಿಕ್ಯೂಟಿವ್ ಆಫೀಸರ್.
ಸರಿ
ಟೆಂಪಲ್ ಇಂದ ಡ್ಯೂಟಿ ಮುಗಿಸ್ಕೊಂಡು ಬರ್ತಾ ಇದ್ದೀನಿ.
ಸರಿ ಸರ್. ಆದ್ರೆ ನಾವ್ ಹೇಳೋದು
ಸಂಡೇ ಆದ್ರೆ ನಮ್ಗೆ ಹಾಲಿಡೇ ಇಲ್ಲ ಸರ್. ಟೆಂಪಲ್ಗೆ ಕೆಲಸ ಮಾಡ್ತಾರೆ.
ಒಂದ್ ನಿಮಿಷ, ಈಗ ಆ ಥರದ್ದು ಏನಾದ್ರು ನಿಮ್ಮ ಹತ್ರ ನೀವು ಮೇಲಧಿಕಾರಿಗಳ ಪತ್ರನೋ ಅಥವಾ ನಿಮ್ಮ ಯಾವ್ದಾದ್ರು ಸರ್, ಯಾಕೆ ಅಂದ್ರೆ ಅಲ್ಲ ನೀವೇ ಆಫೀಸರ್ ಅಲ್ವಾ,
ಏನು ನನ್ಗೆ ಯಾಕೆ ಸರ್? ನಾನೇ ಆಫೀಸರ್, ನಾನು ಸಂಡೇ ಹೋಗ್ಬೇಕು.
ಲಾಗ್ ಬುಕ್ಕು
ನಿಮ್ಮ ಮೇಲಧಿಕಾರಿ ಲಾಗ್ ಬುಕ್ ಕೊಡಿ ಸರ್ ಹೋಗ್ಲಿ.
ನಿಮ್ಗೆ ಯಾಕೆ ಕೊಡ್ಬೇಕು? ಹೂವಾರಿ ನನಗೆ
ಹಂಗ ಟ್ಯಾಕ್ಸ್ ಪೇಯರ್
ಸಾರ್ವಜನಿಕರು ಸರ್,
RTL ಕೇಳಿ sir,
ಆಫ್ this
ಅಣ್ಣ
ಸಾರ್ವಜನಿಕರು.
RTL ಕೇಳಿ ಕೊಡ್ತೀನಿ,
country sir. ಹಾ
ಅಣ್ಣ
RTL ಕೇಳಿ ಕೊಡ್ತೀನಿ.
RTL ಕೇಳ್ಬೇಕಾ? ಅಲ್ಲ ಇಲ್ಲಿ ಕೊಡ್ಬೇಕು ಅಂತ ಸರ್, ಅದನ್ನೇನು RTL ಕೊಡ್ಬೇಕು ಅಂತಲ್ಲ.
ಇಲ್ಲಿ ಕೊಡಲ್ಲ. ಇಲ್ಲ, ನೀವು ಇಲ್ಲ ರೋಡಲ್ಲಿ ಅಡ್ಡ ಹಾಕೊಂಡ್ರೆ ನೀವು ಸರ್ಕಾರಿ
ಆಯ್ತು,
ಸರ್,
ಕೆಲಸ
ಅಲ್ಲ ಅಲ್ಲ
ವೆಹಿಕಲ್ ಅಲ್ಲಿ ಇಡ್ಬೇಕು ಅನ್ನೋದಿದೆ ಸರ್, ವೆಹಿಕಲ್ ಅಲ್ಲಿ ಇಡ್ಬೇಕು ಅನ್ನೋದಿದೆ.
ನೋಡಿ, ನಾವು ಇರಿ ಇರಿ ಸರ್ ಒಂದ್ ನಿಮಿಷ, ಎಲ್ಲರೂ ಮಾತಾಡಿದ್ರೆ ಕ್ಲಾರಿಟಿ ಸಿಗಲ್ಲ.
ಪೊಲೀಸ್
ಈಗ ಒಂದೇ ನಿಮಿಷ, ಪೊಲೀಸ್ ಇದ್ದಾರೆ, ನಾನು ಹೇಳ್ತೀನಿ ಕೇಳಿ ಸರ್,
ಇಲ್ಲೇ ಇದ್ದಾರೆ.
ಕರೀಲಿ,
ಹೇಳ್ತೀನಿ. ಪೊಲೀಸ್ ಅವರ ಬರ್ರಿ, ಅವ್ರು ನಾವೇ ಕರ್ಸಿದ್ವಿ. ಒಂದ್ ನಿಮಿಷ ಹೇಳ್ಬಿಡ್ತೀನಿ ನಾನು ಕೇಳೋದು.
ಕರಿ ಬನ್ನಿ ಇಲ್ಲಿ.
ಸೊ ಇವತ್ತು ಸಂಡೇ ಇವತ್ತು
ಈಗ ನನಗೆ ಇವತ್ತು ಡ್ಯೂಟಿ ಸರ್. ನಾನು Ghati Subrahmanya temple executive officer. Sunday duty ಮುಗಿಸ್ಕೊಂಡ್ ಬರ್ತಾ ಇದ್ದೀನಿ. ಇದು ನನಗೆ ಅಡ್ಡ ಹಾಕಿ ಇವರು ಸರ್ಕಾರಿ ಕೆಲಸಕ್ಕೆ ತೊಂದರೆ ಕೊಡ್ತಾರೆ.
ಇಲ್ಲ ಇಲ್ಲ ಆಯ್ತು, ಅದನ್ನ ನೀವು ಬೇಕಿದ್ರೆ ಸರ್ ಅದು ಈಗ 132 ಇದೆ, 353 ಇದೆ, ನೀವು ಬೇಕಾದ್ರೆ ಅದ್ರಲ್ಲಿ ಒಂದು ಕೇಸ್ ಹಾಕೊಡಿ, ಹಾಕಿ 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 ಇನ್ನೊಂದು ಹಾಕೊಳ್ಳಿ.
ನನಗೇನು ಹಾಲಿಡೇ ಇಲ್ಲ ಇವತ್ತು, ಅರ್ಥ ಆಯ್ತಲ್ಲ? ನಾನು ಮೂವ್ ಮಾಡ್ಬಿಡಿ. 353 ನಾನು ಹಾಕಿದ್ದೀನಿ, ಆನೇಕಲ್ಲಲ್ಲಿ ಎಲ್ಲ ಹಾಕಿ ಮಾಡಿದ್ದೀನಿ.
ನಾನು ಹೇಳ್ತೀನಿ, ನಾನು ದಯವಿಟ್ಟು ಹೇಳೋದು, ನಾನು ಇಷ್ಟೇ ಕೇಳ್ತಾ ಇದ್ದೀನಿ, ಏನ್ ಗೊತ್ತಾ, ನಾವು ಒಂದು ಸೋಷಿಯಲ್ ಕನ್ಸರ್ನ್ ಕೆಲಸ ಮಾಡ್ತಾ ಇದೀವಿ.
ನಾನು ಖಾಲಿ ಬಿಡಿ ಸರ್. ನನಗೂ ಸೋಷಿಯಲ್ ಕನ್ಸರ್ನ್ ಇದೆ.
ನಾವು ಹೇಳ್ತೀನಿ, ನಾನು ಹೇಳ್ಬಿಡ್ತೀನಿ ಸರ್, ಯಾಕೆ ಅಂತ. ಈಗ ಶನಿವಾರ ಭಾನುವಾರ ಇಲ್ಲಿಂದ ಈಗ ನೋಡಿ, ಇವತ್ತು ನೀವು ಒಂದು ಅರ್ಧ ಗಂಟೆ ನಿಮ್ ಜೊತೆ ನಿಂತ್ಕೊಳ್ಳಿ, ಸಾವಿರಾರು ವೆಹಿಕಲ್ಗಳು ಅನಧಿಕೃತವಾಗಿ.
ನಾನು ಯಾವುದೇ ಎಲ್ಲೂ ಅನಧಿಕೃತವಾಗಿ ಹೋಗಿಲ್ಲ. ಘಾಟಿ ಸುಬ್ರಹ್ಮಣ್ಯ ಟೆಂಪಲ್ ನಾನು ಎಕ್ಸಿಕ್ಯೂಟಿವ್ ಆಫೀಸರ್.
ಘಾಟಿ ಸುಬ್ರಹ್ಮಣ್ಯ, ಒಂದ್ ನಿಮಿಷ ಸರ್, ಘಾಟಿ ಸುಬ್ರಹ್ಮಣ್ಯ ಯಾವ ಜಿಲ್ಲೆ ಸರ್?
ಬೆಂಗಳೂರು ಗ್ರಾಮ.
ಬೆಂಗಳೂರು ಗ್ರಾಮಾಂತರ. ಈಗ ನೀವು ಬೆಂಗಳೂರು ಘಾಟಿ ಸುಬ್ರಹ್ಮಣ್ಯ ಗ್ರಾಮಾಂತರನಾ?
ಹೌದೌದು.
ಸರಿ, ಗ್ರಾಮಾಂತರ. ಈಗ
ದೊಡ್ಡಬಳ್ಳಾಪುರ ಮೇನ್ ರೋಡಲ್ಲಿ ಬರ್ಬೇಕಾಯ್ತಾ? ಆ ರೋಡಲ್ಲಿ
ಅಲ್ಲ, ಅಲ್ಲಿ ಯಲಹಂಕ ಟ್ರಾಫಿಕ್ ಜಾಮ್ ಇದೆ ಸರ್, ಫ್ಲೈಓವರ್ ನಡೀತಾ ಇದೆ, ನಾವ್ ಹಿಂಗ್ ಹೋಗ್ತಾ ಇದೀವಿ. ಅರ್ಥ ಆಯ್ತಲ್ಲ?
ಅಲ್ಲ, ಈಗ ನಿಮ್ದು ID card ಅದು ಒಂದು ಕೊಡಿ ಸರ್, ದಯವಿಟ್ಟು ಒಂದು ಕಾರ್ಡ್ ಕೊಡಿ ಹೋಗ್ಲಿ.
ID card ನಮ್ದು ಇಲ್ಲಿ ರೂರಲ್ AC ಇದೆ.
ಏನಿದು?
ರೂರಲ್ AC ಇದೆ. ನಾನು ಇನ್ನೂ ಒಂದು ತಿಂಗಳಾಗಿದೆ ಘಾಟಿ ಸುಬ್ರಹ್ಮಣ್ಯ ಟ್ರಾನ್ಸ್ಫರ್ ಆಗಿ.
ಹಾ,
ನಾನು ಇವಾಗ ಹೋಗ್ತಾ ಇದ್ದೀನಿ, ಸಂಡೇ ಡ್ಯೂಟಿ ಮಾಡಿ.
ನೀವು ರೂರಲ್ AC ಅಲ್ವಾ ಆಗಿದ್ದೀರಾ?
ರೂರಲ್ AC change ಆಗಿದೆ. ಹಾ,
ರೂರಲ್ AC ಆದವ್ರಿಗೆ ನಿಮ್ಗೆ ಗೊತ್ತಿರ್ಬೇಕಲ್ಲ ಸರ್, ಇವತ್ತು ಯಾವ ಕೆಲಸ ಇರ್ತದೆ ಸರ್? ಘಾಟಿ ಸುಬ್ರಹ್ಮಣ್ಯದಲ್ಲಿ ಏನ್ ಕೆಲಸ?
CC camera ಬನ್ನಿ ಸರ್ ನಾಳೆ. ಇರಪ್ಪ ಇರಪ್ಪ, ನಾಳೆ ನಮ್ಮ ಘಾಟಿ ಸುಬ್ರಹ್ಮಣ್ಯಕ್ಕೆ ಬನ್ನಿ. ಇವತ್ತು ನಾನು ಆಫೀಸಲ್ಲಿ ಕೂತ್ ಕೆಲಸ ಮಾಡಿದ್ರೆ CC camera ಕೊಡ್ತೀವಿ. ಕ್ರೌಡ್ ಇರಲ್ವಾ ಇವತ್ತು ಟೆಂಪಲ್?
ಆಯ್ತು, ಈಗ ಕ್ರೌಡ್ ಇರುತ್ತೆ, ಬಟ್ ಸರ್ಕಾರಿ ಅಧಿಕಾರಿಗಳು.
ನಾಳೆ ಬನ್ನಿ, ನಾಳೆ ಬನ್ನಿ.
ಹಾ
ನಾನು ಇವತ್ತು ಆಫೀಸಲ್ಲಿ ಕೆಲಸ ಮಾಡಿದ್ರೆ ನಾನು ರಿಸೈನ್ ಮಾಡ್ತೀನಿ. ನೀವು ಮಾಡಿದ್ರೆ ನೀವೇನ್ ಮಾಡ್ತೀರಿ ಹೇಳಿ?
ಆಯ್ತು ಸರ್, ಆಯ್ತು. ಈಗ ನೋಡಿ ಸರ್, ನಾವು ನಿಮ್ಗೆ ಹೇಳಿದ್ನಲ್ವಾ, ನಾವು ಒಂದು ಕನ್ಸರ್ನ್ ಇಟ್ಕೊಂಡು ಕೆಲಸ ಮಾಡ್ತೀವಿ, ನಿಮ್ಗೆ ತೊಂದರೆ ಕೊಡ್ಬೇಕು ಅಂತ ಏನಿಲ್ಲ.
ಮಾಡಿಲ್ಲ ಅಂತಂದ್ರೆ ಸುಮ್ಮನೆ ತೊಂದರೆ ಕೊಡಬೇಡಿ.
ಆಯ್ತು, ಈಗ ನೀವ್ ಹೇಳಿದೀರಾ ಅದನ್ನ ಪರಿಗಣಿಸಿ ನಿಮ್ಗೆ ಬಿಡ್ತೀವಿ.
ನೀವು ಕೊಡ್ತಾ ಇರೋದೇ ತೊಂದರೆ. ನಾನು ರವಿ ಕೃಷ್ಣಾರೆಡ್ಡಿ ಇದ್ರೆ ಫೋನ್ ಕೊಡಿ, ಗೊತ್ತು ನಾನು ಏನು ಅಂತ ಅವರಿಗೆ.
ನಮಸ್ಕಾರ. ಅವ್ರು ಇದ್ರಲ್ಲಿದ್ದಾರೆ.
ಕೊಡಿ ಫೋನ್.
ಆಯ್ತು, ಹೋಗ್ಬನ್ನಿ.
ಸರ್ ಈ ಕಡೆ ಸೈಡ್ ಹಾಕ್ಲಿ ಬನ್ನಿ, ಸೈಡ್ ಸೈಡ್.
ರವಿ ಕೃಷ್ಣಾರೆಡ್ಡಿನೇ ಮಾಡಿ.
ನಾನು ಫೋನ್ ಮಾಡ್ತೀನಿ. ತಮ್ಮ ಹೆಸರು sir?
Dinesh ಅಂತ ಹೇಳಿ, ಆನೇಕಲ್ tahsildar ಆಗಿದ್ದೆ
Dinesh. Thank you, thank you sir, thank you, thank you very much. ಮತ್ತೆ ನಾವು ಇದು ಮಾಡೋಣ.
ಅದೇ ನೀವೇನಕ್ಕೆ ಮಾಡ್ತಿದ್ರಿ ಹಿಂಗೆ?
ಹಾ
ಯಾವುದು ಇದು ಸೋಷಿಯಲ್?
ನೀವು
ನಾನು.
ಸರ್, ಸರ್
ಆಯ್ತು ನಡ್ರಿ,
ಹೌದು, ನಮ್ಮನ್ನ ಯಾಕೆ ಇಡಬೇಡಿ ಇಡಬೇಡಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಆಯ್ತು ಆಯ್ತು, ಅಲ್ಲ ಅಲ್ಲ, ತಗೊಳ್ಳಿ ತಗೊಳ್ಳಿ.
ಇಲ್ಲ, ಇರ್ಲಿ ಇರ್ಲಿ, ಒಂದ್ ನಿಮಿಷ ಒಂದ್ ನಿಮಿಷ ಇರ್ಲಿ, ಇರಿ ಇರಿ ಸರ್,
ಆಯ್ತು ನಡ್ರಿ, ನಡ್ರಿ ಸರ್, ನಡ್ರಿ ನಡ್ರಿ
ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರಿ, ಬರ್ತೀವಿ ಬರ್ತೀವಿ.
ಇರಿ ಒಂದ್ ನಿಮಿಷ ಇರಿ, ಈಗ ಇರ್ರಿ ಸರ್.
ಇಲ್ಲ ಇಲ್ಲ ಇಲ್ಲ, ಹಲೋ ಹಲೋ, ಒಂದು ನಿಮಿಷ.
ಅಲ್ಲ ಈಗ ನೋಡಿ ಪೊಲೀಸ್ನವರು ಯಾಕೆ ಸರ್?
ನಡ್ರಿ ಸರ್, ನಡ್ರಿ ನಡ್ರಿ, ಆಯ್ತು ನಡ್ರಿ, ಆಯ್ತು.
ಈಗ ನಮ್ಮ ಬರ್ತೀವಿ ಬಿಡಿ, ಬರ್ತೀವಿ ಬನ್ನಿ, ಬರ್ತೀವಿ ಬನ್ನಿ, ಬರ್ತೀವಿ ಬನ್ನಿ,
ನೀವು ರೋಡಲ್ಲಿ ಹಿಂಗೆಲ್ಲ ಮಾಡೋದು ತಪ್ಪಲ್ವಾ?
ಅಲ್ಲ ಅಲ್ಲ ಅಲ್ಲ, ಹಲೋ ಸರ್,
ಬರ್ತೀವಿ ಬನ್ನಿ. ಏನ್ ಅದ್ರಲ್ಲೇನಿದೆ,
ತಪ್ಪಲ್ವಾ ನೀವು?
ಒಂದು ನಿಮಿಷ, ಒಂದು ನಿಮಿಷ
ಬರ್ತೀವಿ ಬನ್ನಿ
ಹತ್ತಿ
ಸರ್, ಒಂದು ನಿಮಿಷ. ಅಲ್ಲ ಅಲ್ಲ ಸರ್,
ಸರ್, ಬರ್ತೀವಿ ಬನ್ನಿ ಸರ್.
ಹತ್ತಿ ಸರ್, ಆಯ್ತು, ಹತ್ತಿ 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 ಸರ್, ಹತ್ತಿ
ಏನ್ ಅದ್ರಲ್ಲೇನಿದೆ, ಬರ್ತೀವಿ ಇರಿ ಸರ್, ಇಲ್ಲೇ
ಹತ್ತೀವಿ ಹತ್ತೀವಿ ಹತ್ತೀವಿ,
ಹತ್ತಿ
ಹತ್ತುತ್ತೀವಿ ರೀ ಸರ್, ಹತ್ತುತ್ತೀವಿ.
ಒಂದ್ ನಿಮಿಷ.
ಬಿಡಿ
ನೋಡಿ ನೋಡಿ
ಬಿಡಿ ಬಿಡಿ, ಅದು ಕೀಳ್ಬೇಡಿ, ಅದು ಕೀಳ್ಬೇಡಿ, ಅದು ಮೀಡಿಯಾ.
ಬಿಡಿ ಬಿಡಿ.
ಇದು
ಸರ್,
ಇದು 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 ಮಾಡೋದು ಸರಿಯಲ್ಲ ಇದು.
ಸರ್, ಇದು ಮಾಡೋದು
ಪ್ರಿವೆಂಟ್ ಮಾಡ್ರಿ.
ಅಲ್ಲ ಅಲ್ಲ ಅಲ್ಲ.
ಸರಿಯಲ್ಲ.